ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿದೇವರಕೊಪ್ಪ. ಇವತ್ತಿನ ವಿಶೇಷ ಸಂದರ್ಶನ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಕುಬಿಹಾಳ ಗ್ರಾಮದ ಹಿರಿಯ ಭಜನಾ ಕಲಾವಿದರು, ಉತ್ತಮ ಸಾಹಿತ್ಯಗಾರರು ಹಾಗೂ ಕಣ್ಣಿನೊಳಗ ಶುರುವಾದ ಪ್ರೀತಿ ಹಾಡಿನ ಸೃಷ್ಟಿಕರ್ತರು ಸಹದೇವ್ ಮಾಸ್ತರ್ ಕುಬಿಹಾಳ ಅವರೊಂದಿಗೆ. ಗುರುಗಳ ನಮಸ್ಕಾರ ರೀ.
ನಮಸ್ಕಾರ ರೀ.
ಈಗ ಗುರುಗಳ, ನೀವು ಮೂಲ ಇದ ಕುಬಿಹಾಳ ಊರನ್ರಿ?
ನಾವು ಖುದ್ದು ಮಂಟೂರವ್ರಿ.
ಓಕೆ, ಹಾಂ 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 ಹಾಂ.
ಮಂಟೂರವರು. ಇಲ್ಲೇ ನಮ್ಮ ಅಜ್ಜಮ್ಮರ ಊರಾಗ ಬಂದು ನಾವು ಇಲ್ಲಿ ಉಳಿದೇವ್ರಿ.
ಓ ಹೋ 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 ಹೋ.
ಹ್ಞೂ ರೀ.
ಅಲ್ಲೇ ಮಂಟೂರೊಳಗೆ ಅದು ಮನಿ
ಈಗ ಮನೆ ಐತ್ರಿ ಒಬ್ರಿಗೆ, ನಮ್ಮ ಅಣ್ಣ ತಮ್ಮರಿಗೆ ಕೊಟ್ಬಿಟ್ಟೇವ್ರಿ.
ಕೊಟ್ಟು ಈಗ. ಹಾಂ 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 ಹಾಂ.
ಇಲ್ಲೇ ನಮ್ಮ ಅಜ್ಜಮ್ಮನ ಮನ್ಯಾಗ ಆಸ್ತಿ ತೊಗೊಂಡು ಇಲ್ಲೇ ಮನೆ ಹಾಕೊಂಡು ಅದೇವ್ರಿ.
ಹಾಂ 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 ಹಾಂ. ಓ ಹೋ ಹೋ. ಅಂದ್ರೆ ಇಲ್ಲಿ ಕುಬ್ಯಾಳಕ್ಕೆ ಬಂದು ಎಷ್ಟು ವರ್ಷ ಆತ್ರಿ ಅಂದಾಜು ಹೆಚ್ಚು ಕಡಿಮೆ?
ಅಂದಾಜು ಒಂದು ಐವತ್ತು ವರ್ಷ ಮೇಲ್ಪಟ್ಟ.
ಓ ಹೋ ಹೋ ಓ ಹೋ.
ನಾ ಸಣ್ಣವಿದ್ದಾಗನ್ರಿ, ಇನ್ನೂ ಹುಟ್ಟಿದ್ದಿಲ್ಲ.
Correct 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 correct.
ಹ್ಞೂ.
ಈಗ ನಿಮ್ಮ ತಂದೆಯವ್ರಿಗೆ ಮಕ್ಕಳ ನೀವು ಒಬ್ರನ್ರಿ?
ನಾಲ್ಕು ಮಂದಿ ರೀ.
ಓ ಹೋ ಹೋ.
ನಾಲ್ಕು ಮಂದಿ ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು ರೀ.
ಹಾಂ ಹಾಂ ಹಾಂ. ಓಕೆ. ಈಗ ನಿಮ್ಮ ಅಣ್ಣ ತಮ್ಮರು ಅವ್ರು ಇಲ್ಲೇ ಅದಾರ?
ಅದೇ ಅವರು ಒಂದು ಇಬ್ಬರಾಳು ಕುನ್ನೂರಾಗಿರ್ತಾರೆ ರೀ, ಇಬ್ಬರಾಳು ಇಲ್ಲಿ ಇರ್ತೇವ್ರಿ.
ಓ ಹೋ ಹೋ, ಬರೋಬರ. ಹಾಂ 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 ಹಾಂ. ಈಗ ನೀವು ಎಷ್ಟನೇದವ್ರು ತಂದೆಯವ್ರಿಗೆ?
ನಾನು ಐದನೇದವ್ರಿ, ಸಣ್ಣವ್ರಿನ ಅವ್ರಿ.
ಐದನೇದಾರ, ಸಣ್ಣವ್ರ ನೀವು. ಓಕೆ, ಹಾಂ, ಅಡ್ಡಿಲ್ಲ. ಈಗ ಹಂಗಾರೆ ನಿಮ್ದು ಹೊಲ ಆಗಲಿ ಮನೆ ಆಗಲಿ ಈ ಊರೊಳಗೆ?
ನಂದು ಹೊಲ ಫಲ ಏನಿಲ್ಲ ರೀ, ಯಾರ್ದಾರ ಕೂಲಿ ಕೆಲಸ ಮಾಡಿ ಜೀವನ ಮಾಡೋದು.
ಹಾಂ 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 ಹಾಂ. ಹೋ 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 ಹೋ. Correct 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 correct.
ಹ್ಞೂ.
ಈಗ ನೀವು ಸಾಕಷ್ಟು ಭಜನಾ ಅಂತೂ ಮಾಡೀರಿ, ನಾವು ಕೇಳೀವಿ. ಈಗ ಭಜನಾ ಮೊದಲ ಎಲ್ಲಿ ಕಲಿತ್ರಿ? ಇದ ಹೊರ ಕಲಿತ್ರಿ ಅಥವಾ?
ಇಲ್ರಿ, ನಮ್ಮ ಗುರುಗಳು ಹೆಬ್ಬಳ್ಳಿ ಶಂಕರಪ್ಪಜ್ಜ ರೀ.
ಓ ಹೋ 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 ಹೋ. ಹಾಂ,
ಫಸ್ಟ್ ಇಲ್ಲಿ ನಾವು ಭಜನೆ ಇಲ್ಲಿ ಮಾಡ್ಬೇಕಾರೆ ಊರಾಗ ಮೊಹಮ್ಮದ್ ಮಾಸ್ತರ್ ಕಳ್ಳಿಮನಿ ಅಂತಿದ್ರಿ, ಬಳ್ಳೂರು ಕೊಪ್ಪದವ್ರನ್ನ.
ಹ್ಞೂ ರೀ. ಹೋ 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 ಹೋ. ಹಾಂ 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 ಹಾಂ.
ಅವ್ರು ಹಾಡೋದು ಭಾಳ ಚಲೋ ಹಾಡ್ತಿದ್ರಿ.
ಹ್ಞೂ ರೀ.
ಅವ್ರು ಹಾಡೋದು ನೋಡ್ಲಾರ್ದಕ್ಕೆ ಇಲ್ಲಿ ಬಂದು ಅವ್ರನ್ನ ದತ್ತಕ್ಕೆ ಇಲ್ಲೇ ಲಗ್ನ ಮಾಡಿ ಐದು ಎಕರೆ ಹೊಲ ಅವ್ರ ಹೆಸರಲ್ಲಿ ಹೆಚ್ಚಿಸಿ ಅವ್ರು ನಮಗೆ ಗುರುಗಳಾಗಿದ್ರಿ ಫಸ್ಟ್.
ಓ ಹೋ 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 ಹೋ. ಹಾಂ ಹಾಂ ಹಾಂ. ಓ ಹೋ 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 ಹೋ.
ಆಮೇಲೆ ಇವ್ರಿದ್ದ ಟೈಮಕ್ಕೆ ಶಂಕರಪ್ಪಜ್ಜರು ಬಂದ್ರಿ ಹೆಬ್ಬಳ್ಳಿ.
ಓ ಹೋ ಹೋ ಹೋ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ರೀ.
ಬಂದಿಂದ ಅವರು ಅವ್ರ ಕೈಯಾಗ ಮೊದಲು ನಮ್ಮ ಅಣ್ಣಾರು ಕಲಿತಿದ್ರಿ.
ಓ ಹೋ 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 ಹೋ.
ಅವರು ಸ್ವಲ್ಪ ಊರು ಬಿಟ್ಟ ಕುನ್ನೂರು ಕಡೆ ಹೋಗ್ಬಿಟ್ರಿ ಅವರು.
ಹಾಂ ಹಾಂ. ಓ ಹೋ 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 ಹೋ.
ನಮ್ಮ ತಾಯಿಯವ್ರು ಚಿಂತೆ ಮಾಡಕತ್ತಿದ ಉದ್ದೇಶಕ್ಕೆ ನಾನು ಭಜನ ಕಲಿತೆ ರೀ ಶಂಕರಪ್ಪಜ್ಜರ ಕೈಯಾಗ.
ಓ ಹೋ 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 ಹೋ. ನೀವು ಕಲಿಬೇಕಾದ್ರೆ ಎಷ್ಟು ವಯಸ್ಸಿನಾರ ಇದ್ರಿ?
ಹನ್ನೆರಡು ವರ್ಷ ಇತ್ತು ರೀ ಸರ್.
ಓ ಹೋ ಹೋ ಹೋ. ಭಾಳ ದಿವಸದಿಂದ ಒಟ್ಟು ಸೇವಾ ಐತೆ.
ಆಯ್ತು ಆಯ್ತು ರೀ, ಸೇವೆ ಮಾಡ್ಕೊಂತನದೇನು ರೀ,
ಓ ಹೋ ಹೋ ಹೋ. ಹಾಂ ಹಾಂ. ಅವಾಗೆಲ್ಲ ನೀವು ಸಾಕಷ್ಟು ಹೊರಗೆ ಭಜನಾ ಸ್ಪರ್ಧೆ ಕಾರ್ಯಕ್ರಮ ಎಲ್ಲ ಮಾಡಿರಿ?
ಎಲ್ಲ ಮಾಡೇನಿ ರೀ.
ಹಾಂ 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 ಹಾಂ.
ಎಲ್ಲರೂ ಕೂಡ ಭಜನಾ ಕಾರ್ಯಕ್ರಮ ಸವಾಲು ಹಾಡೇನಿ ರೀ.
ಹ್ಞೂ. ಹಾಂ. Correct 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 correct.
ಈ ಲಂಬಾಣಿ ಮಾಸ್ತರ್ ಕೊಟ್ಟಾಗಲಿ ಇಂಥವ್ರು ಕೊಟ್ಟಾಗ ಎಲ್ಲರೂ ಕೊಟ್ಟಾಗ ಮೊದಲು ಮಾಡೇನಿ ರೀ.
ಹಾಂ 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 ಹಾಂ.
ಇವು ಬೀಗಳದ ಭಜನೆ ಬಂದಿಂದ ಬ್ಯಾಡಪ್ಪ ಅಂತ ಸುಮ್ಮನೆ ಬಿಟ್ಟು ಬಿಟ್ಟೇನಿ ರೀ.
ಹಾಂ ಹಾಂ ಹಾಂ. Correct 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 ಅಡ್ಡಿಲ್ಲ. ಆಮೇಲೆ ಈಗ ನೀವು ಹಾಡು ಬರೀತಿರಲ್ಲ, ನೀವು ಬರೀತೀರಿ ಗುರುಗಳ?
ಹೌದ್ರಿ ಸರ್, ನಾನೇ ಬರ್ತೀನಿ ರೀ.
ಹಾಂ ಹಾಂ
ಶಂಕರಪ್ಪ ಅಜ್ಜರ್ ಏನು ನನಗೆ ಆಶೀರ್ವಾದ ಮಾಡಿದ್ರಲ್ರಿ, ಅವ್ರ ಆಶೀರ್ವಾದ ಬಲದಿಂದನ ನಾನು ಸಾಹಿತ್ಯ ಬರೆಯಾಕತ್ತೇನೆ ರೀ.
ಹೋ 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 ಹಾಂ ಕರೆಕ್ಟ್ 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 ಕರೆಕ್ಟ್. ಈಗ ನೀವು ಅಂದ್ರೆ ಶಾಲೆ ಎಷ್ಟು ಕಲ್ತೀರಿ?
ಸರ್, ನಾನು ಮೂರನೇ ತಕ ಕಲ್ತೇನೆ ರೀ.
ಓಹೋ, ಎಲ್ಲಿ ಇದ ಕುಬೇಳದಾಗ?
ಇದಕ್ಕೂ ಬೆಳೆದ ಕಲ್ತೇನೆ ರೀ.
ಓಹೋ ಹೋ
ರಾತ್ರಿ ಸಾಲಿ ಅದನ್ನು ಸ್ವಲ್ಪ ಕಲ್ತ್ಯಾರ ರೀ. ಅದನ್ನು ಸಾಕ್ಷರತ ಸಾಲಿ ಕಲಿಸ್ತಿದ್ರಿ ಇಲ್ಲಿ ರೆಡ್ಡೇರಿ ದೇವೇಂದ್ರಪ್ಪ ಅಂತೇಳಿ.
ಹಾಂ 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 ಕರೆಕ್ಟ್ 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 ರಾತ್ರಿ. ಓಹೋ ಹೋ ಹೋ ಹೋ
ಅವ್ರ ಕೈಯಾಗ ರಾತ್ರಿ ಸಾಕ್ಷರತ ಸಾಲಿ ಕಲ್ತು ಅಕ್ಷರ ಜ್ಞಾನ ಕೊಡ್ತಾ ಹಿಡಿದು ಈಗೆಲ್ಲ ಪುರಾಣ ಗಿರಾಣ ಎಲ್ಲ ಓದಾಡ್ತೇನೆ ರೀ ಸರ್.
ಹ್ಞೂ ಹ್ಞೂ ಓಹೋ ಹೋ ಓಹೋ ಹೋ ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಹ್ಞೂ ರೀ.
ಈಗ ಮತ್ತು ಈ ಸಾಹಿತ್ಯ ಮಾಡೋದು ನಿಮ್ಗೆ ಯಾವಾಗಿಂದ ಕಲೆ ಉಳಿತು?
ಒಂದು ಎರಡು ಸಾವಿರ ಹದಿನಾರು ಹದಿನೇಳರಿಂದ ಚಾಲೂ ಆಗೈತ್ರಿ ಸರ್.
ಒಟ್ಟು ನೀವು ಮಾಡಕತ್ತೀರಿ.
ನಾನು ಬರ್ತೀನಿ ರೀ.
ಮೊದಲೆಲ್ಲ ಈ ಶಂಕರಪ್ಪಜ್ಜರ ಹಾಡು.
ಶಂಕರಪ್ಪಜ್ಜರು ಹಾಡಿದ್ವು, ಶರಣರು ಮೊದಲು ಹಾಡ್ತಿದ್ದಾರೆ ರೀ.
ಹಾಂ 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 ಭಾಳ.
ಹೆಚ್ಚಾನ ಹೆಚ್ಚು ನಾ ಹೆಬ್ಬಳ್ಳಿ ಪದಾನ ಭಾಳ ಇಂಟ್ರೆಸ್ಟ್ ರೀ ನನಗೆ.
ಓ ಹೋ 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 ಹೋ
ಶಬ್ದಾರ್ಥ ಅದ್ರಾಗ ಗೂಢಾರ್ಥ ಐತ್ರಿ, ಬ್ರಹ್ಮಜ್ಞಾನ ಇತ್ತದ.
ಹಾಂ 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 correct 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 correct
ಅವ್ರ ಕೈಯಿಂದ ಆಶೀರ್ವಾದ ತೊಗೊಂಡು ಅವ್ರ ಸೇವೆ ಮಾಡ್ಕೊಂತ ಕಲ್ತಾನೆ ರೀ.
ಹಾಂ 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 ಓ ಹೋ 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 ಕರೆಕ್ಟ್ ಕರೆಕ್ಟ್.
ಚಂದ್ರಪ್ಪಜ್ಜರು ಆಶೀರ್ವಾದ ಮಾಡ್ಯಾರ ನನಗೆ, ಶಂಕರಪ್ಪಜ್ಜರ ಅಪ್ಪರಿ.
ಓ ಹೋ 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 ಅವ್ರು ಅವರು ಏನೋ ಸಾಹಿತ್ಯ ಮಾಡ್ತಿದ್ರನ್ರಿ?
ಹ್ಞೂ ರೀ, ಮಾಡ್ತಿದ್ರಿ.
ಓ ಹೋ ಹೋ ಅವರು ಸಾಹಿತ್ಯ ಮಾಡಿದ್ದನ್ನು ಇವರು ಶಂಕರಪ್ಪಜ್ಜ ಶಂಕರಪ್ಪಜ್ಜರ ಇದನ್ನೆಲ್ಲರಿಗೆ ಕಲಿಸ್ಕೊಂತ ಬಂದಾರ.
ಪಾಟ್ಯಾಗ ಬರ್ತಿದ್ರಿ ಅವರು. ಹ್ಞೂ, ಪಾಟ್ಯಾಗ ಬರ್ತಿದ್ರಿ ಅವ್ರು.
ಹ್ಞೂ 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 ಹ್ಞೂ
ಧಾರವಾಡಕ್ಕೆ ಬಂದು ಒಂದು ರೆಕಾರ್ಡ್ ಕೇಳಿ ಅದನ್ನ ನೆನಪಿಟ್ಕೊಂಡು ಓಡಿ ಹೆಬ್ಬಳ್ಳಿಗೆ ಬಂದು ಹೇಳಿದ್ರೆ ಅಷ್ಟು ನಾದಿನ ಮೇಲೆ ರೇಡಿಯೋದಾಗ ಹಚ್ಚಿ ಅವ್ರು ಬರ್ತಿದ್ರು.
ಹಾಂ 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 ಹ್ಞೂ ರೀ. ಓ ಹೋ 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 ಏ ಅವೆಲ್ಲ ದೊಡ್ಡ ಜ್ಞಾನಿಗಳು ಬಿಡ್ರಿಪ್ಪ ಅವರು.
ಹ್ಞೂ ಹ್ಞೂ
ನಮ್ಮ ಹಂಗೆ ಒಂದು ಮಾತು ಕೇಳಿದ್ವಿ ಅವ್ರ ಬಗ್ಗೆ.
ಹ್ಞೂ ರೀ,
ಈ ನಮ್ಮ ಗದಗಿನ ಜಗದ್ಗುರುಗಳ ನಂದೀಶ್ವರಪ್ಪರ ಅವ್ರ ಬಗ್ಗೆ ಒಂದು ಏನೋ ಮಾತು ಹೇಳಿದ್ರಂತ ಪ್ರವಚನ ಹೇಳುವಾಗ, ತ್ರಿಕಾಲ ಜ್ಞಾನಿ ಪಾನೇನಂತ ಏನೋ ಒಂದು ಹೇಳಿದ್ರಂತ ಅವ್ರಿಗೆ, ಶಂಕರಪ್ಪಾಚಾರ್ಯಗೆ.
ಹ್ಞೂ ಹ್ಞೂ ರೀ. ಹೌದು, ವೇದ ಪಂಡಿತರೊಳಗೆ ಬಿರ್ದಿತ್ರಿ ಅವ್ರಿಗೆ.
ಹೌದು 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 ಹೌದು. ಈಗ ಅಂತರ್ ಕೈಯಾಗ ನೀವು ಕಲ್ತೀರಿ ಅಂದ್ರೆ ನೀವು ಪುಣ್ಯವಂತರ, ಮತ್ತೆ ನಿಮ್ಮಂತರ ಕೂಡ ನಮ್ಮದು ಒಡನಾಟ ಐತಂದ್ರೆ ಆ ಭಗವಂತನ ಒಂದೇನೋ ಶಕ್ತಿ.
ಏನಿಲ್ರಿ, ಇಲ್ಲ ಎಲ್ಲ ದೇವರು ಸೃಷ್ಟಿ ಅದು.
ಅಡ್ಡಿಲ್ಲ ಅಡ್ಡಿಲ್ಲ. ಆಮೇಲೆ ಈಗ ಗುರುಗಳ ನೀವು ಒಂದು ಸಾಂಗನ್ನು ಕೇಳಿದ್ವಿ ನಾವು.
ಹ್ಞೂ ರೀ ಸರ್,
ನೀವು ಸಾಕಷ್ಟು ಸಾಹಿತ್ಯವನ್ನು ಬರೆದಿರಿ ಬಿಡ್ರಿ, ನಾವು ಕೇಳಿದ್ವಿ, ಎಲ್ಲರೂ ಜನರ ಬಾಯಿಂದ ಕೇಳಿದ್ವಿ. ಸಾಕಷ್ಟು ಸಾಹಿತ್ಯಗಳನ್ನು ಅವರು ಬರ್ದಾರಂತಲೇ ಕೇಳಿದ್ವಿ. ಮತ್ತು ನಾವು ನಿಮ್ಮ ರೆಕಾರ್ಡಿಂಗನ್ನು ಕೇಳಿದ್ವಿ, ನೀವು ಬರೆದಂಥ ಸಾಹಿತ್ಯ ರೆಕಾರ್ಡಿಂಗ್ ಎಲ್ಲ ಕೇಳಿದ್ವಿ, ಭಾಳ ಖುಷಿ ಅನ್ನಿಸ್ತೆ.
ಹ್ಞೂ ರೀ ಸರ್,
ಆಮೇಲೆ ಈಗ ಒಂದು ಸದ್ಯಕ್ಕೆ ಒಂದು ಹಾಡು ಟ್ರೆಂಡ್ ಐತಿ ನಿಮ್ದು, ನೀವು ಭಾಳ ಬರೆದಿರಿ, ಅದ್ರೊಳಗೆ ಒಂದು ಒಂದು ಟ್ರೆಂಡ್ ಐತಿ.
ಹ್ಞೂ ರೀ ಸರ್, ಹ್ಞೂ ರೀ ಸರ್,
ಅದು ಯಾವುದಪ್ಪ ಅಂತಂದ್ರೆ, ಮೊನ್ನೇನೋ ಬಿಗ್ ಬಾಸ್ನ್ಯಾಗ ಹನುಮಂತು ಹನುಮಂತು ಏನೋ ಹಾಡಿದ ಕಣ್ಣಿನೊಳಗ ಶುರುವಾದ ಪ್ರೀತಿ ಅಂತೇಳಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ ಸರ್.
ಅದು ನಮ್ಮ ಶೆರೆವಾಡದಾಗ ನಿಮ್ಮ ಶಿಷ್ಯರ ಸಿದ್ಲಿಂಗ ಮಾಸ್ತರ್ ಏನೋ ಹಾಡಿದ್ದ ಒಂದು ನೆನಪೈತೇನ್ರಿ ಸ್ವಲ್ಪ?
ಸಿದ್ಧಲಿಂಗ ಹಾಡ್ಯಾನ ರೀ. ಹ್ಞೂ, ಹೌದು ರೀ, ಐತ್ರಿ
ಅದು ಅದು ಒಂದು ಪಲ್ಲವಿ ಹಂಗೆ ಹೇಳ್ರಲ್ಲ ಲಿರಿಕ್ಸ್.
ಅಂತನ್ರಿ. ನಿಜ ಹೇಳತೇನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗಳಿತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗಳಿತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮರಿ ಮಾಡೈತಿ.
ಹಾಂ,
ಬರ್ತದೆ ಸರ.
ಅಡ್ಡಿಲ್ಲ. ಆದ್ರೆ ಏನ್ರಿಪ್ಪ ಅಂತಂದ್ರೆ ಇದೇನು ನಿಮ್ಮಲ್ಲಿ ಏನು ಹುಟ್ಟೈತಲ್ಲ ಅದು ಈಗ ಯಂಗ್ ಸ್ಟಾರ್ ಏನು ಅದಾರಲ್ಲ ಹುಡುಗರು, ಇವ್ರನ್ನೆಲ್ಲ ಹುಚ್ಚಿಡಿಸ್ಬಿಟ್ಟೈತಿ ಈಗ ಅದು.
ಹ್ಞೂ ಸರ್. ಹ್ಞೂ ಸರ್. ಹೌದನ್ರಿ.
ಆಮೇಲೆ ನೀವ ಈ ಹಾಡು ಬರೆದಿರಂತ ಭಾಳ ಜನಕ್ಕೆ ಗೊತ್ತಿಲ್ಲ, ಆದ್ರೆ ಇನ್ನೂ ಸ್ವಲ್ಪ ಮಂದಿಗೆ ಗೊತ್ತೈತಿ.
ಹೌದು ಸರ್. ಹ್ಞೂ ರೀ.
ಹಂಗೆ ಸಹದೇವ್ ಮಾಸ್ತರ್ ಕುಬಿಹಾಳ ಅಂತೇಳಿ ಹೇಳ್ತಾರೆ.
ಹ್ಞೂ.
ಈಗ ನೀವು ಅನ್ನೋದನ್ನ ಇವತ್ತು ನಿಮ್ಮ ಮಖ ಜಗತ್ತಿಗೆ ಹೋಗಲಿ ಅನ್ನೋ ಒಂದು ಕಾರಣಕ್ಕಾಗಿ ನಿಮ್ಮನ್ನು ನಾವು ಹುಡುಕೊಂತ ಬಂದಿದ್ದೆ.
ಹೌದು. ಆಯ್ತು.
ಯಾಕಂದ್ರೆ ಈಗ ಹಂಗೆ ಕೇಳ್ತೇವೆ ನಾವು, ಹಂಗೆ ಹೇಳ್ತೇವೆ ಇಂಥ ಮಾಸ್ತರ್ ಮಾಡಿದ್ರಂತ, ಇಂಥವ್ರು ಹಾಡಿದ್ರಂತ ಅಂತೇಳಿ. ನೀವು ಅನ್ನೋದನ್ನ ಸ್ವಲ್ಪ ಎಲ್ಲರೂ ನೋಡಿದ್ರಂದ್ರೆ ಈಗ ಅವ್ರು ಏನು ಕೇಳಿ ಅದನ್ನು ಸುಖ ಅನುಭವಿಸ್ತಿರ್ತಾರಲ್ಲ, ಅವ್ರಿಗೆ ನೀವು ಅನ್ನೋದು ಗೊತ್ತಾತಂದ್ರೆ ಇನ್ನೂ ಸ್ವಲ್ಪ ಅವ್ರ ಖುಷಿ ಆಗ್ತೈತಿ, ಖುಷಿ ಆಗ್ತೈತಿ.
ಖುಷಿ ಆಕ. ಹ್ಞೂ. ಇಂಥ ಹಳ್ಳಿ ಗಾಡಿನೊಳಗೆ ಹುಟ್ಟಿದ್ಯಾವ, ಇಂಥದ್ದು ಮಾಡ್ಯಾನಲ್ಪ, ಇಂಥ ಪರಗನ ಸಾ.
ಆ ಗುರುಗಳ, ಈಗ ನೀವು ಹತ್ತು ಹನ್ನೆರಡು ವರ್ಷದಾಗಿಂದ ಏನು ಭಜನಾ ಕಲಿತ್ರಲ್ಲ, ಅವಾಗ ನಿಮ್ದು ಜೀವನ ಶೈಲಿ ಹೆಂಗಿತ್ತು?
ಹ್ಞೂ ರೀ. ಭಾಳ ಬಡತನ ಐತ್ರಿ ಸರ್ ನಮ್ಗೆ.
ಹೌದ್ರಾ?
ಹೌದು ರೀ.
ಹಾಂ ಹಾಂ.
ದಿನ ಕೂಲಿ ಮಾಡಿ ಬರೋದು, ಹೊಳ್ಳಿ ಸಂಜೆ ಮುಂದೆ ಅವ್ರೆಲ್ಲ ಮನ್ಯಾಗ ರೈತರದ್ದು ಕೆಲಸ ಮುಗಿಸಿ, ಎತ್ತಿಗೆ ನೀರು ಕುಡಿಸಿ, ಎಲ್ಲ ಕೆಲಸ ಮುಗಿಸಿ ಬಂದ ಭಜನೆ ಮಾಡ್ಬೇಕ್ರಿ ನಾವು.
ಓ ಹೋ ಹೋ ಹೋ. ಹಾಂ ಹಾಂ ಹಾಂ. ಓ ಹೋ ಹೋ ಹೋ. ಓ ಹೋ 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 ಹೋ.
ಈ ಗುರುಗಳು ಬಂದಾರಂದ್ರು ಹತ್ತು ರೂಪಾಯಿ ಖರ್ಚು ಮಾಡುವಷ್ಟು ಶಕ್ತಿ ನಮ್ಮ ತಲೆ ಇದ್ದಿದ್ದಿಲ್ಲ.
ಶಕ್ತಿ ಇಲ್ಲ.
ಭಾಳ ಬಡತಾನ್ರಿ ಅವಾಗ.
ಓ ಹೋ ಹೋ ಹೋ.
ಹ್ಞೂ. ಶಂಕರಪ್ಪಜ್ಜರ್ ಬಂದಾರಂದ್ರೆ ಹತ್ತು ರೂಪಾಯಿ ನನ್ನ ತಲೆ ಇದ್ದಿರ್ತಿದ್ದಿಲ್ಲ ರೀ.
ಓ ಹೋ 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 ಹೋ.
ಈಗ ನಿಮ್ಮಂಥವ್ರು ನಿಮ್ಮ ಗುರುಗಳು ಬಂದಾರ ನೋಡಪ್ಪ, ಮನೆಗೆ ಹೋಗ್ಬಿಡ್ಬಾ ಅಂತನ್ನೋರು.
ಹ್ಞೂ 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 ಹ್ಞೂ. ಓ ಹೋ ಹೋ ಹೋ.
ಅವ್ರಾಗಲೇ ಅವರ ರೊಕ್ಕ ಕೊಟ್ಟು ಕೊಟ್ಟು ಖರ್ಚು ಮಾಡಿ ಚಹಾ ಕುಡಿಸಿ ನನಗೆ ಮಾತ್ರ ಕಲ್ಸ್ಯಾರ್ರಿ ನಮ್ಮೂರ ದೈವ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಈಗ ಮತ್ತೆ ಈಗ ಅದ ನಿಮ್ಗೆ ಒಂದೇನೋ ಕಲೆ ಉಳ್ದೈತೆ.
ಹಾಂ ಹಾಂ ಮಾಡ್ಯಾರ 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 ಮಾಡ್ಯಾರ.
ಹಾಂ ಹಾಂ. ಅವಾಗ ಮತ್ತೆ ನಿಮ್ಗೆ ಮನೆ ಒಳಗೆ ಸಹ ಸಹಕಾರ ಹೆಂಗಿತ್ತು ರೀ?
ಭಾಳ ಮನೆ ಒಳಗೆ ಕಲಿಯಾಕ ಸಹಕಾರ ಇತ್ತು ರೀ.
ಹಾಂ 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 ಹಾಂ.
ಒಟ್ಟು ದುಡಿದು ಬಂದರು ಮನ್ಯಾಗ ಭಜನೆಗೆ ಹೋದ್ರೆ ಏನಂತಿದ್ದಿಲ್ಲ.
Correct correct correct. ಹ್ಞೂ ಹ್ಞೂ.
ಬಡತನ ಮಾತ್ರ ಮಿತಿಮೀರಿತ್ತು.
ಕೂಲಿ ಮಾಡಿ ಬಂದ ಮುಂದಿನ ಕೆಲಸ.
ಹೌದು ರೀ. ಹ್ಞೂ ರೀ.
ಹ್ಞೂ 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 ಹ್ಞೂ.
ದುಡ್ಯಾಕ ಹೋಗ್ಲಿಕ್ಕೆ ಒಲಿ ಬಂದರಿ ನಮಗೆ ಇಂಥ ಪರಿಸ್ಥಿತಿ ರೀ.
ಓ ಹೋ ಹೋ ಹೋ. ಕರೆಕ್ಟ್. ಈಗ ಆಮೇಲೆ ಊರೊಳಗೆ ಹೆಂಗಿತ್ತು ರೀ? ಸಹಕಾರ ಕೊಡ್ತಿದ್ರ?
ಊರಾಗ ಸಹಕಾರ ಕೊಡ್ತಿದ್ರಿ. ಎಲ್ಲ ಊರ ಜನನೂ ಪ್ರೀತಿ ಅದಾರ, ಇವತ್ತಿನವರೆಗೂ ಪ್ರೀತಿ ಅದಾರ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓ ಹೋ ಹೋ ಹೋ.
ನನ್ನ ಮೇಲೆ ಭಾಳ ಕಾಳಜಿ ಅದಾರ.
Correct correct correct.
Sahadev master ಹಾಡಕತ್ತಾನಪ್ಪ ಅಂದ್ರೆ ಎರಡು ಮಂದಿ ಕುಂತ್ಕೊಂಡು ಕೇಳಿ ಹೋಕಾರ್ರಿ.
ಹ್ಞೂ. ಹಾಂ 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 ಹಾಂ.
ನಾ ಎಲ್ಲಾರ ಇಲ್ಲಿಕ್ರು ನನಗೆ ಫೋನ್ ಹಚ್ಚಿ ಕರ್ಸ್ಕೊಂಡು ಹಾಡಪ್ಪ ಅಂತಾರೆ.
ಹ್ಞೂ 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 ಹ್ಞೂ.
ನಮ್ಮ ಊರು ಮಂದಿ ಭಾಳ ಪ್ರೀತಿ ಅದಾರ.
ಕರೆಕ್ಟ್ ಕರೆಕ್ಟ್. ಅಭಿಮಾನ ಇಟ್ಟಾರ.
ಹೌದು ರೀ.
ಹೌದು ಹೌದು ಹೌದು. ಯಾಕಂದ್ರೆ ಈಗ ನೀವು ಕುಬಿಹಾಳ ಅನ್ನೋ ಗ್ರಾಮದ ಹೆಸರು ತಂದಿರಿ ಅಂದಮೇಲೆ ಮತ್ತು ಅವರಿಗೆ ಅಭಿಮಾನ ಉಳ್ದ ಉಳಿದೈತಿ.
ಹ್ಞೂ ರೀ. ಹ್ಞೂ ರೀ. ಐತೆ ಐತೆ ರೀ.
ಹಾಂ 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 ಹಾಂ.
ಆಮೇಲೆ ಇಲ್ಲೊಬ್ಬರು ಶಿವಲಿಂಗಪ್ಪ ಗುರುಗಳು ಅಂತೇಳಿ ಶಾಸ್ತ್ರೀಯ ಸಂಗೀತ ಕಲ್ತಾರ್ರಿ, ದೇವಿ ಪಾರಾಯಣ ಮಾಡ್ತಾರೆ ಅವರು.
ಓ ಹೋ ಹೋ. ಹಾಂ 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 ಹಾಂ.
ಅವರು ಯಾವ ಏನ್ರ ಇದ್ರೆ ಮುಂದಾಳತ್ವ ವಹಿಸಿ ನಮ್ಮನ್ನ ವೇದಿಕೆ ಹಚ್ಚಾಕ ಕಾರಣೀಭೂತರು ಅವ್ರ ರೀ.
ಹ್ಞೂ ರೀ. ಓ ಹೋ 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 ಹೋ. ಹಾಂ ಹಾಂ ಹಾಂ. ಓ ಹೋ ಹೋ. ಅಡ್ಡಿಲ್ಲ ಅಡ್ಡಿಲ್ಲ.
ಹ್ಞೂ ಒಂದಿಷ್ಟು ಮಂದಿ ಹಂಗೆ ಇರ್ತಾರೆ, ಹಿಂಗೆ ಇರ್ತಾರೆ ರೀ.
ಹ್ಞೂ ಹೌದು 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 ಹೌದು.
ಪ್ರೋತ್ಸಾಹ ಕೊಟ್ಟಾರೆ ನನಗೆ ಅವ್ರು ಭಾಳ.
ಹಾಂ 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 ಹಾಂ.
ಹ್ಞೂ
ಗುರುಗಳ, ನಿಮ್ದು ಮದುವೆ ಆಗಿ ಎಷ್ಟು ವರ್ಷ ಆತ್ರಿ ಹೆಚ್ಚು ಕಡಿಮೆ ಅಂದಾಜು?
ತೊಂಬತ್ತೆರಡರಾಗ ಆಗೈತ್ರಿ ಸರ್ ನನ್ನ ಮದುವೆ, ತೊಂಬತ್ತೆರಡು.
ಹೋ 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 ಹೋ. ಆಮೇಲೆ ಈಗ ನಿಮ್ಗೆ ಮಕ್ಕಳು ರೀ?
ಮಕ್ಕಳು ನಾಲ್ಕು ಮಂದಿ ಅದಾರ ರೀ.
ನಾಲ್ಕು ಮಂದಿ. ಗಂಡ ಏನ ರೀ?
ಮೂರು ಮಂದಿ ಹೆಣ್ಮಕ್ಳು ಅದಾರ ರೀ, ಒಬ್ಬ ಗಂಡು ಮಗ ಅದಾನ ರೀ.
ಹ್ಞೂ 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 ಹ್ಞೂ. ಓ ಹೋ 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 ಹೋ.
ಹ್ಞೂ
ಅವಂಗ ಹೆಸರು ಏನಂತ ಇಟ್ರಿ?
ಅವ್ರಿಗೆ ನಮ್ಮ ಗುರುಗಳು ಬಂದಿದ್ರಿ, ಶಂಕರಪ್ಪಾಚಾರ್ಯ ಹೆಬ್ಬಳ್ಳಿ.
ಓ ಹೋ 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 ಹೋ.
ಬಂದಾಗ ಅವ್ರು ಏನಂದ್ರಿ, ನಿನ್ನ ಹೆಂಡತಿ ಕರ್ಕೊಂಬರ್ಪ, ಆಶೀರ್ವಾದ ಮಾಡ್ತೇನೆ ಅಂತಂದ್ರು.
ಹ್ಞೂ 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 ಹ್ಞೂ
ಆಯ್ತು ರೀ ಅಂತೇಳಿ ಕರ್ಕೊಂಬಂದೆ.
ಹ್ಞೂ
ಕರ್ಕೊಂಡು ಬಂದಿಂದ ನಾನು ಹೆಂಡತಿಗೆ ಆಶೀರ್ವಾದ ಮಾಡಿ, ನಿನಗೆ ಗಂಡ ಮಗ ಹುಟ್ಟತೈತಿವಾ, ನಾ ಅಂತೂ ಇನ್ನು ಇಲ್ಲಿ ಬರೋಂಗಿಲ್ಲ ಅಂದ್ರಿ ಅವರು.
ಹಾಂ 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 ಹ್ಞೂ. ಓ ಹೋ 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 ಹೋ. ಹ್ಞೂ ರೀ.
ನನಗೆ ಹಂಗಾರ ಅವ್ರ ಕೂಟ ಒಡನಾಟ ಇತ್ತು ನಂದು.
ಹೌದು. ಹಾಂ.
ಹಂಗಾರೆ ಇವ್ರು ಬರಂಗಿಲ್ಲ ಅಂತಂದ್ರೆ ನನ್ನ ಮಗ್ಗ ಶಂಕರಾನಂದ ಅಂತ ಹೆಸರು ಇಡ್ಬೇಕಂತೇಳಿ ಅವ್ರ ಹೆಸರು ಇಟ್ಟ, ನಮ್ಮ ಗುರುಗಳ ಹೆಸರು ಇಟ್ಟನ್ರಿ.
ಹ್ಞೂ ಹ್ಞೂ ಹ್ಞೂ. ಅವ್ರು ಹೇಳ್ದಂಗೆ ಆಯ್ತು ರೀ ಅವ್ರದ್ದು.
ಅವ್ರು ಹೇಳಿದಂಗೆ ಆತ್ರಿ ಸರ್.
ಓ ಹೋ ಹೋ ಹೋ.
ಮತ್ತೆ ಹೊಳ್ಳಿ ಅವನ ಮೇಲೆ ಎರಡು ಹೆಣ್ಣಾದ್ರೂ ಗಂಡ ಆಗ್ಲಿಲ್ಲ ರೀ.
ಹ್ಞೂ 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 ಹ್ಞೂ
ಪ್ರತ್ಯಕ್ಷ ಕನಸಿನಾಗ ಬಂದು ನಾ ಹೇಳಿದ್ನಲ್ಲ ಸಾಧ್ಯಪ್ಪಜ್ಜ, ಒಂದು ಗಂಡ ಆಕೈತಿ ಅಂತ ಹೇಳಿದ್ನಲ್ಲ ಅಂತ ಹೇಳಿದ್ರಿ.
ಹ್ಞೂ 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 ಹ್ಞೂ.
ಅವಾಗ ಆಪ್ರೇಷನ್ ಮಾಡಿಸೇನ್ರಿ ಸರ್.
ಓ ಹೋ ಹೋ ಹೋ. ಇದನ್ನೆಲ್ಲ ಕೇಳಿಬಿಟ್ರೆ ಒಂಥರ ರೋಮಾಂಚ ಅನ್ನಿಸ್ತತಿ.
ಭಾಳ ಪುರುಷರು ಸರ್ ಅವರು.
ಇದು ಭಾಳ ಅದ್ಭುತ ಬಿಡ್ರಿ. ಯಾಕಂದ್ರೆ
ಅವರು ಪಾದ ಹೆಚ್ಚುಕೊಂತ ಸೇವೆ ಮಾಡ್ಕೊಂತ ಇದ್ದವ್ರಿ ನಾವು ಶಂಕರಪ್ಪದವರು.
ಓ ಹೋ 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 ಹೋ. ಈಗ ಅವ್ರ ನಾ ಏನು ಬರುದಿಲ್ಲ ಅಂತ ಹೇಳಿ ಹೋಗ್ಯಾರಲ್ಲ, ಅವಾಗ ಅವ್ರು ಇದಾಗ್ಬಿಟ್ರ.
ಹ್ಞೂ ರೀ. ಹಾಂ, ನಾ ಬರಂಗಿಲ್ಲಪ್ಪ ಇನ್ನ, ನಿನ್ನ ಗಂಡ ಮಗ ಹುಟ್ಟತೈತಿ ಅಂದ್ರಿ ಸರ್ ಅವ್ರು.
ಹ್ಞೂ. ಓ ಹೋ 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 ಹೋ.
ನಿನ್ನ ನನಗೆ ಹೆಸರಿಡ ಅಂತ ಹೇಳಿಲ್ಲ.
ಹಾಂ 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 ಹಾಂ.
ನಾನು ವಿಚಾರ ಮಾಡಿದ್ದಾರೆ, ಇದು ಈ ಸರಿಪತ್ತರು ಗೋವಿಂದ ಭಟ್ಟರು ಎಲ್ಲ ಸ್ಟೋರಿಗೆ ಓದಾಡೇನಿಲ್ರಿ, ಕೇಳಾಡೀನಿ ನಿಮ್ಮಂಥವ್ರ ಅನುಭವ ಇದ್ದವ್ರ ಕಡೆಯಿಂದ.
ಹ್ಞೂ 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 ಹ್ಞೂ. ಹೌದೌದು ಹೌದೌದು. ಹಾಂ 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 ಹಾಂ. ಬರೋಬ್ಬರಿ. ಹೌದೌದು ಹೌದು.
ಅದು ಹಿಂಗಿರ್ಬೋದನ ಅಂತ ಉದ್ದೇಶ ಇಟ್ಕೊಂಡು ಇವ್ರು ಬರಂಗಿಲ್ಲ ಅಂದಾರಂದ್ರೆ ನಮ್ಮ ಗುರುಗಳ ಹೆಸರ ನನ್ನ ಮಗ್ಗ ಇಡ್ಬೇಕಂತೇಳಿ
ಹಾಂ ಹಾಂ ಹಾಂ. ಓ ಹೋ ಹೋ ಹೋ. ಅಲ್ಲ ಅಲ್ಲ, ಈಗ ಅವ್ರು ಏನಾಗೈತೆ ಅಂದ್ರೆ ನಿಮ್ಮ ಹೊಟ್ಟೆ ಹುಟ್ಟಿ ಬಂದ್ಬಿಟ್ರೆ ಈಗ ಅವ್ರು ಒಳ್ಳೆ.
ಬಂದಾರೆ ಬಂದಾರ
ಯಾಕಂದ್ರೆ ನೀವು ಹೇಳೋದು ನೋಡ್ಬಿಟ್ರೆ ನಮ್ಗೆ ಈಗ ತಿಳಿತದ ಈಗ.
ಶಂಕರಾನಂದ ಅಂತ ಹೆಸರಿಟ್ಟನ್ರಿ.
ಹೌದು ಹೌದು ಹೌದು. ಇದು ಗುರು ಶಿಷ್ಯರ ಸಂಬಂಧನ ಈಗ ಜಗತ್ತಿಗೆ ತೋರಿಸ್ಕೊಟ್ರೆ ನೀವು ನೋಡ್ರಿಪ್ಪ ನಮ್ಗೆ. ಯಾಕಂದ್ರೆ ಯಾಕಂದ್ರೆ ಈಗ ನಾವು ಹಂಗೆ ಕೇಳ್ತಿದ್ವಿ, ಹಂಗೆ ಏನೋ ಕಲಿಸಿದ್ರು ಮಾಡಿದ್ರು ಅಂತೇಳಿ.
ಆಗಲ್ಬಾರ್ದು. ಹ್ಞೂ ರೀ. ಇಲ್ಲ ರೀ,
ಈಗ ಇಂಥ ಪವಾಡನೂ ನಡೆದಾವಂದ್ರೆ ಅವರೆಲ್ಲ ಯೋಗಿಗಳ ಜ್ಞಾನಿ ಭಾಳ ಇದು ಬಿಡ್ರಿ ಅವರು.
ನಾನು ಇಲ್ಲೇ ನಾನು ನಿನ್ನಂತೇಳಿ ಸಾಯ್ತೇನಪ್ಪ ಅಂತಂದ್ರಿ, ದೇಹ ಬಿಡ್ತಾನೆ ಅಂತಿದ್ರಿ ಅವ್ರು.
ಓ ಹೋ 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 ಹೋ.
ನಮ್ಗೆಲ್ಲರಿಗೆ ನಮ್ಮ ಹುಡುಗರು ಕೊಂಡ ನಮ್ಮ ಯಾರು ಭಜನೆ ಮಾಡ್ತಾರೆ ಅಷ್ಟ್ರಿಗೆ ಗೊತ್ತೈತ್ರಿ ಇದು ವಿಷಯ.
ಹ್ಞೂ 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 ಹ್ಞೂ.
ಹ್ಞೂ ರೀ.
ಈಗ ಅವಾಗೇನು ಹೋದ್ಮೇಲೆ ಒಳ್ಳೆ ನಿಮ್ಮೂರಿಗೆ ಬರ್ಲಿಲ್ಲ ರೀ ಅವರು?
ಇಲ್ರಿ, ಲಿಂಗದೊಳಗೆ ಆಗೇ ಬಿಟ್ರಿ.
ಆಗೇ ಬಿಟ್ರೆ.
ಹ್ಞೂ
ಓ ಹೋ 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 ಹೋ. ಆಮೇಲೆ ಈಗ ಗುರುಗಳ ನೀವು ಭಜನಾ ಮಾಡಕತ್ತ ಸಾಕಷ್ಟು ವರ್ಷ ಆತ್ರಿ ಇಲ್ಲಿ ನಿಮ್ಮೂರೊಳಗೆ.
ಹ್ಞೂ ರೀ.
ನಿಮ್ಮ ಕೂಡ ಏನು ನಿಮ್ಗೆ ಸಹಕಾರ ಮಾಡಿದವರು ಯಾರು ರೀ ಅವರು?
ಅದಾರಿ ಸರ್. ಅವ ಹಳ್ಯಾಳ ಗುರುಪಾದಪ್ಪ ಅಂತ ಅದಾನ್ರಿ, ಕಿತ್ತೂರು ಈರಪ್ಪ, ಕುರುಬರ್ ಮಲ್ಲೇಶಿ, ಕುರುಬರಿ ರಣ್ಣ, ಆಮೇಲೆ ರಾಗಿ ದೇವಪ್ಪ, ಮಾಂತೇಶ್ ಕುರುವಳ್ಳಿ, ಆ, ಶಿವಲಿಂಗಪ್ಪ ಸವಣೂರವರು ನಮ್ಗೆ ಪ್ರೋತ್ಸಾಹ ಮಾಡ್ಯಾರ.
ಹ್ಞೂ ರೀ. ಹ್ಞೂ ರೀ ಹ್ಞೂ ರೀ. ಹ್ಞೂ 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 ಹ್ಞೂ. ಹಾಂ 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 ಹಾಂ. ಹ್ಞೂ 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 ಮಾಡ್ಯಾರ. ಓಕೆ, ಹಾಂ ಹಾಂ.
ಹೌದ್ರಿ.
ಬಟ್ ನಿಮ್ಮ ಕೂಡ ಎಲ್ಲ ನೀವು ಮೊದಲು ಏನು ಭಜನಾ ಕಲ್ಕೊಂತ ಏನಿದಿರಿ ಇವತ್ತಿನ ಮಟ್ಟ ನಿಮ್ಗೆ ಸಲ ಸಹಕಾರ ಮಾಡ್ಯಾರ.
ಹಾಂ, ದೊಡ್ಡಮುಖಪ್ಪ ರೆಡ್ಡಿಯರ್ ಅಂತೇಳಿ ನಾವು ಪದ ಹಾಡಿದ್ದನ್ನ ಅರ್ಥ ಹೇಳ್ತಿದ್ದಾರೆ ನಮ್ಗೆ.
ಹ್ಞೂ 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 ಹ್ಞೂ. ಓ ಹೋ ಹೋ ಹೋ.
ಶಂಕರಪ್ಪ ಹಾಡಿ ಹೋಗಿದ್ರಲ್ರಿ, ಇದರ ಅರ್ಥ ಏನು ಗೊತ್ತೈತಿ ನಿಮ್ಗೆ ಅಂತೇಳಿ ಅವ ದೊಡ್ಡಮುಖಪ್ಪ ಅಂತೇಳಿ ರೆಡ್ಡಿಯರ್ ಅವ ಅರ್ಥ ಹೇಳ್ತಿದ್ದ.
ಹ್ಞೂ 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 ಹ್ಞೂ. ಓ ಹೋ ಹೋ ಹೋ. ಬರಬ್ಬರಿ. ಓ ಹೋ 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 ಹೋ.
ಹ್ಞೂ, ಬೂದ್ಯಾಳ ಫಕೀರ್ಶ
ಹಾಂ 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 ಹಾಂ. ಹಂಗಾರೆ ಒಟ್ಟು ನಿಮಗೆ ಇವತ್ತಿನ ಮಟನೂ ನಿಮಗೆಲ್ಲರೂ ಸಹಕಾರ ಸಪೋರ್ಟ್ ಐತೆ.
ಸಹಕಾರ ಅದ. ಐತೆ ಐತ್ರಿ. ಗುಡಿ ಗುಡಿಗೆ ಒಬ್ಬೊಬ್ರು ಅದಾರ ರೀ, ಎಲ್ಲ ಗುಡಿಯಾಗು.
ಆಮೇಲೆ ಓ ಹೋ ಹೋ ಹೋ, ಅಡ್ಡಿಲ್ಲ.
ಹ್ಞೂ ರೀ.
ಆಮೇಲೆ ಈಗ ಗುರುಗಳ ನೀವು ಏನು ನಿಮ್ಮ ಗುರುಗಳ ಕಡೆಯಿಂದ ನೀವೇನು ವಿದ್ಯೆ ತೊಗೊಂಡ್ರಿ, ಕಲಿತ್ರಿ, ಆಮೇಲೆ ನೀವು ಮತ್ತೆ ಯಾರಿಗಾರು ಶಿಷ್ಯರನ್ನ ತಯಾರು ಮಾಡಿ ಯಾರಿಗೆ ಕೊಟ್ಟಿರಾ?
ಹ್ಞೂ, ಕೊಟ್ಟಾರ್ರಿ ಕೊಟ್ಟಾರ್ರಿ.
ಹ್ಞೂ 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 ಹ್ಞೂ
ಸೆರೆವಾಡದಾಗ ಒಬ್ಬ ವಂಶ ಅಂತ ತಯಾರು ಮಾಡೀವ್ರಿ.
ಹ್ಞೂ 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 ಹ್ಞೂ.
ಈರಾಪುರ, ನವಲಗುಂದ, ನರಗುಂದ, ಹುಲಿಕಟ್ಟಿ, ಮನಿಕಟ್ಟಿ, ಬಸಿಡೋಣಿ, ಭಾಳ ದೂರ ದೂರ ಹೋಗೇನ್ರಿ ಸರ್.
ಓ ಹೋ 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 ಹೋ. ಓ ಅಡ್ಡಿಲ್ಲ ಹಂಗಾರೆ. ಯಾಕೆ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಟ್ಟು ನಾ ಏನು ಇಟ್ಕೊಂಡಿಲ್ರಿ, ಆಗ ಬರ್ದಿದ್ದನ್ನ ಆಗ ನೀವು ಹಾಡ್ಬಿಡ್ರಿಪ್ಪ ಅಂತ ಕೊಟ್ಟೇನ್ರಿ ಸರ್.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಇಟ್ಕೊಂಡಿಲ್ರಿ ಅದನ್ನು.
Correct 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 correct.
ಈಗ ನೀವು ಗುರುಗಳು ನಮ್ಗೆ ಕೊಟ್ಟಿರ್ತೀರಿ, ಅದನ್ನ ಇಟ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲರಿಗೂ ಹಂಚಿಬಿಟ್ಟೈತ್ರಿ.
ಅವು ಓ ಹೋ ಹೋ. Correct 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 correct. ಈಗ ನೀವು ಒಟ್ಟು ಹಂಗಾರೆ ನಿಮ್ಮ ಶಿಷ್ಯರನು ಸಾಕಷ್ಟು ಸೇವೆ ಮಾಡ್ಕೊತ ಅದಾರ.
ಅದಾರಿ ಸರ್, ಐತ್ ಅದಾರ ಅದಾರ.
ಅದರೊಳಗೆ ಅಂತಂದ್ರೆ ಈಗ ನಿಮ್ಮ ಶೆರೆ ಹೊಡೆದಾಗ ಅಲ್ಲಿ ಸಿದ್ಲಿಂಗ್ ಮಾಸ್ತರ್ ಅಂತೇಳಿ.
ಸಿದ್ಲಿಂಗ್ ಮಾಸ್ತರ್ ಅದಾರ್ರಿ, ಅಂದಾನಪ್ಪ ಮಟ್ಟಿ ಅನ್ನೋ ಅವ್ರು ಅದಾರ್ರಿ, ಅವರು ಚಲೋ ಆಡ್ತಾರೆ.
ಹ್ಞೂ. ಹಾಂ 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 ಹಾಂ. ಬರಬರಿ ಬರಬರಿ ಬರಬರಿ.
ಹ್ಞೂ, ಅವರು ಸರಿ ಹೊಡೆದಾರ್ರಿ.
ಅವರು ಶೆರೆ ಹೊಡೆದಾರ. ಹ್ಞೂ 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 ಹ್ಞೂ. ಈಗ ನೋಡ್ರಿ, ಅದು ನಿಮ್ದು ಏನು ಜ್ಞಾನ ಐತಿ, ನಿಮ್ಮ ಸಾಹಿತ್ಯ ಕೇಳಿದ್ರೆ ಯಾರಿಗೆ ಏನು ಬೇಕು ಅದನ್ನು ಕೊಟ್ಟಿರಿ.
ಹ್ಞೂ ರೀ ಸರ್, ಕೊಟ್ಟನ್ ಕೊಟ್ಟನ್.
ಯಾಕಂದ್ರೆ ಈ ಹಿರಿಯರಿಗೆ ಏನಪ್ಪ ಅಧ್ಯಾತ್ಮದ ಬಗ್ಗೆ ಏನು ಬೇಕು ಅದನ್ನು ಕೊಡೋದು, ಈಗ ಯಂಗ್ಸ್ಟರ್ಸ್ಗೆ ಏನು ಬೇಕು ಆ ಅದನ್ನು ಕೊಟ್ಟಿರಿ.
ಹೌದು ರೀ, ಹೌದನ್ನು ಕೊಟ್ಟನ್ರಿ.
ಒಟ್ಟು ಯಾರಿಗೆ ಏನು ಬೇಕು ಅದನ್ನ ಕೊಟ್ಕೊಂತ ಬಂದಿರಿ.
ಅದನ್ನು ಬಿಟ್ಟು ಬರ್ದು ಕೊಟ್ಟುಬಿಟ್ಟನ್ರಿ. ಅವ್ರ ಅಪೇಕ್ಷೆ ಏನೈತೆ ಅದನ್ನ ಬರ್ದು ಕೊಟ್ಟನ್ರಿ ಸರ್.
ಓ ಹೋ ಹೋ ಹೋ. ಹ್ಞೂ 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 ಹ್ಞೂ. ಗುರುಗಳ, ಈಗ ಶಂಕರಪ್ಪಜ್ಜಾರ್ ಏನಿದ್ರಲ್ರಿ, ಅವರು ನಿಮ್ಮ ಕೂಡ ಒಡನಾಟ ಹೆಂಗಿತ್ತು?
ಹ್ಞೂ ರೀ, ಭಾಳ ಐತ್ರಿ. ಒಂದು ತಂದೆ ಮಗನಕ್ಕಿಂತ ಸಂಬಂಧ ಹೆಚ್ಚಿಗೆ ರೀ ನಮ್ಗೆ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಹಾಂ,
ಆಮೇಲೆ ಅವರು ಇದಕ್ಕೆ ಹೋಗಿದ್ದಾರನ ಹುಳುವಿಗೆ?
ಉಳಿಗೆ ಅವ್ರ ಮನೆ ತರಪಿ ಒಬ್ರು ಹೊಕ್ಕಿದ್ರಿ ಅವರು.
ಹೋ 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 ಹೋ.
ಅವ್ರ ಜೋಡಿ ನಾನು ಹೊಕ್ಕಿದ್ದೆ ರೀ.
ಹ್ಞೂ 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 ಹ್ಞೂ
ಅವ್ರ ಜೋಡಿ ನಾ ಹೋಗೋ ಮುಂದೆ ಒಂದು ಭಜನಾದವ್ರು ಅಲ್ಲಿ ಗುಡ್ಯಾಗ ಭಜನೆ ಮಾಡತ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಗುರುಗಳು ಅನಿಸಿ ಬಸವಣ್ಣ ಬರ್ತಾನೆ ಹೆಚ್ಚ ಹೊರಗೆ ಅಂತಂತ ಕೇಳಿದ್ರಿ ಅವ್ರು.
ಹ್ಞೂ. ಓ ಹೋ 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 ಹೋ.
ಬರ್ತಾನ ಅಂತಂದ್ರಿ ಇವ್ರು.
ಹಾಂ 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 ಹಾಂ.
ನೋಡಂಗಾರ ಅಂದಾಗ ಒಳಗಿಂದ ಗುಡ್ಯಾಂದ ಬಸವಣ್ಣ ಬಂದ ಬಿಟ್ಟಾರಿ.
ಓ ಹೋ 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 ಹೋ.
ಎಲ್ಲಾರು ಬುತ್ತಿ ಗಂಟು ಕಟ್ಕೊಂಡು ಹೋಗಿ ಬಿಚ್ಚಿ ಅವ್ಗೆ ತಿನ್ನಿಸಿಬಿಟ್ರಿ ಬಸವಣ್ಣಗ.
ಹ್ಞೂ. ಹಾಂ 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 ಹಾಂ.
ಮತ್ತೆ ಹೋತ್ರಿ ಅದು ಬಸವಣ್ಣ.
ಓ ಹೋ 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 ಹೋ.
ಮತ್ತೊಬ್ಬ ಮಂಗ್ಯಾನಂತವ, ಈ ಸಲ ಏನು ಬರ್ತೈತಪ್ಪ, ಈ ಸಲ ಯಾರು ಬರ್ತಾರ ಅಂತ ಕೇಳಿದ.
ಹ್ಞೂ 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 ಹ್ಞೂ.
ಅವು ಮೊದಲ ಇವರು ವಾಂಡ್ರಿ ಶಂಕರಪ್ಪಜ್ಜರು, ಈ ಸಲ ಕತ್ತಿ ಬರ್ತೈತಪ್ಪ ಅಂದ್ರಿ.
ಹೌದು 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 ಹೌದು. ಹ್ಞೂ ಹ್ಞೂ. ಓ ಹೋ ಹೋ. ಹಾಂ.
ಕತ್ತಿನ ಬಂತ್ರಿ ಸರ್ ಅವಾಗ.
ಆಶ್ಚರ್ಯ ಬಿಡ್ರಿ ಇವೆಲ್ಲ ಇವೆ.
ಹ್ಞೂ ರೀ, ಭಾಳ ದೊಡ್ಡ ಪಾವಡ್ ಪುರುಷರಿ ಅವರು.
ಹಾಂ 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 ಹಾಂ. ಓ ಹೋ ಹೋ ಹೋ.
ಎಷ್ಟು ಮಂದಿ, ಐವತ್ತು ಮಂದಿ ಸರಿ ತೊಂಬಂದು ಕೊಟ್ಟು ಅವ್ನ ಮನಗಿಸ್ಬೇಕಂದ್ರ ಸರ ಐವತ್ತು ಮಂದಿ ಸರಿ ಕುಡಿತಿದ್ರು ನೋಡ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ. ಓ ಒಟ್ಟು ಎಲ್ಲರದು.
ಹ್ಞೂ, ಭೂಮಿಗೆ ಅದು ಕೈಯಕ್ಕೆ ಹಾಕಿತ್ತು ನೋಡ್ರಿ, ನಿಶೆ ಹಾಕಿದ್ದಿಲ್ರಿ.
ಹಾಂ ಹಾಂ ಹಾಂ. ಓ ಹೋ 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 ಹೋ.
ಅಂದ್ರೆ ಅವ್ರ ಮನಗಿಸ್ಬೇಕು, ಅವ್ರನ್ನ ಏನಾರು ಮಾಡ್ಬೇಕು ಅಂದ್ರೆ ಸಾಧ್ಯ ಇಲ್ಲ ಮಾತ್ರ.
ಸಾಧ್ಯ ಇಲ್ಲ.
ಇಲ್ರಿ.
ಓಹೋ ಹೋ ಅವೆಲ್ಲ ದೊಡ್ಡ ಪೌಡನ ಹೌದು ಹೌದು.
ದೊಡ್ಡ ಪಾವಡ್ ಪುರುಷರು.
ಆಮೇಲೆ ನಿಮ್ ಕೂಡ ಇಲ್ಲಿ ಈ ಊರೊಳಗನ ಬಂದು ಇಲ್ಲೇ ಇರ್ತಿದ್ರು ಅವರು?
ಇಲ್ಲೇ ಇರ್ತಿದ್ರಿ ಸರ್.
ಹ್ಮ್ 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 ಹ್ಮ್
ಇಲ್ಲೇ ಇರ್ತಿದ್ರಿ. ನಾವು ಕಲಿಬೇಕನ್ನೋರು ಸರಿ ಕುಡಿಯೋರು ಬಂದು ಅವ್ರು ಕುಡಿಸಿ ಅವ್ರು ಮನಗಿಸ್ಬೇಕನ್ನೋರು ಅವ್ರು ಮನ್ಕೊಳ್ಳೋರು ಅಲ್ರಿ.
ಹ್ಮ್ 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 ಓಹೋ ಹೋ
ಬೇಕಾದಷ್ಟು ಕುಡಿಸ್ರಿ ಅವ್ರಿಗೆ, ನಿಶೆನೆ ಹಾಕಿದ್ದಿಲ್ರಿ.
ಹಾಂ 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 ಹಾಂ
ಐವತ್ತು ಕ್ವಾರ್ಟರ್ ಗಟ್ಟಲೆ ಕುಡಿದ್ರು ನಿಶೆ ಹಾಕಿದ್ದಿಲ್ಲ ಹಾಕಿದ್ದಿಲ್ಲ ನೋಡ್ರಿ.
ಈಗ ಈ ಕಡೆ ಹೊಲವರಿಗೆ ಬಂದ್ಬಿಡ್ರನ ಅವಾಗ?
ಬಂದ್ಬಿಡವ್ರಿ.
ಹ್ಮ್
ಶಂಕರಪ್ಪ ಸರ್ ಕರ್ಕೊಂಡು ಹೊಲವರಿಗೆ ಬಂದಾಗ ಈ ಪದದ ಉತ್ತರ ಹಿಂಗ ನೋಡಪ್ಪ, ಈ ಪದದ ಅರ್ಥ ಹಿಂಗ, ಇವ್ ಶರಣರು ಇಂತಲ್ಲಿ ಜನಿಸಿದ್ರು, ಹಿಂಗೆಲ್ಲ ಪಾವಡಗಳ ಆಗಿದ್ವು, ಪದ ಸ್ಟೋರಿ ಅದ್ರದ್ದೆಲ್ಲ ಬಿಚ್ಚಿ ಬಿಚ್ಚಿ ನನಗೆ ಕಲಿಸ್ಯಾರ, ಹೇಳ್ತಾರೆ.
ಹಾಂ ಹ್ಮ್ ಹ್ಮ್ ಓಹೋ ಹೋ ಹೋ ಹ್ಮ್ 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 ಓಹೋ ಹೋ ಹೇಳ್ತಿದ್ರು. ಬಟ್ ಅವರು ಕೂಡ ನಿಮ್ದು ಒಡನಾಟ ಭಾಳ ಆಗೈತಿ.
ಒಡನಾಟ ಭಾಳ ಭಾಳ.
ಓಹೋ ಹೋ ಹೋ. ಆಮೇಲೆ ಮತ್ತೆ ರಾತ್ರಿ
ರಾತ್ರಿ ಮತ್ತೆ ಜಾಗ ಹ್ಞೂ ಗುಡಿ ಕಡೆ ಹೋಗೋದ್ರಿ, ಅವ್ರ ಸೇವೆ ಮಾಡೋದ್ರಿ.
ಹೋಗೋದು, ಸೇವೆ ಮಾಡೋದು, ಹ್ಮ್ ಹ್ಮ್ ಹ್ಮ್
ನಾವು ಹೊತ್ಕೊಳ್ಳೋದು ಅವ್ರು ಹೊಚ್ಚಿ ಕಾಲು ಹಚ್ಕೊಂತ ಕುಂತ ಬಿಡೋದ್ರಿ.
ಹ್ಮ್ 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 ಹ್ಮ್
ಮನೆಗೆ ಹೋಗಿದ್ದಿಲ್ರಿ ನಾನು. ಅವ್ರು ಊರಿಗೆ ಹೋಗೋ ಮಟ ನಾ ಮನೆಗೆ ಹೋಗಮಲ್ಲ. ಅವ್ರು ಬಿಟ್ಟು ಊಟನ ಒಂದು ತುತ್ತು ರೊಟ್ಟಿ ತಿಂದ್ರೆ, ಒಂದು ರೊಟ್ಟಿ ತಿಂದ್ರೆ ಅಲ್ಲೇ ಇರೋದ್ರಿ.
ಹ್ಮ್ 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 ಓ ಹೋ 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 ಹೋ
ಎಲ್ಲ ಮೆಣಸಿನಕಾಯಿ ಶೇಂಗಾ ಜ್ವಾಣಿ ಮಾಡ್ಕೊಂಡು ಹೆಬ್ಬಳಿಗೆ ಕೊಟ್ಟು ಹೊಳ್ಳಿ ಬಂದಾಗ ನಮ್ಮ ಮನೆಗೆ ನಾ.
ಓ ಹೋ ಹೋ ಹ್ಞೂ ರೀ.
ಸರ ಇನ್ನೊಂದು ಪಾವಡ್ ಹೇಳ್ತೇನೆ ಅವ್ರು ಶಂಕರಪ್ಪಜ್ಜರ್ದು.
ಹ್ಞೂ ಹ್ಞೂ ಹೇಳ್ರಿ.
ಧಾರವಾಡ ತಾಲೂಕು ಕಣಿವನಪುರ ಬರ್ತೈತೆ ನೋಡ್ರಿ ಸರ್ ಅಲ್ಲಿ.
Correct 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 ಕರೆಕ್ಟ್ ಕರೆಕ್ಟ್ ಹ್ಞೂ ರೀ.
ಆ ತಾರ್ಯಾಳ ಆಚೆ ಕಡೆ ಬರ್ತೈತೆ. ಅಲ್ಲೇ ಸರಿಪಜ್ಜನ ಮಠ ಹಾಕ್ಸಿತ್ರಿ.
ಹ್ಞೂ ರೀ.
ಸರಿಪಜ್ಜನ ಮಠ ಹಾಕ್ಸಿ ಅವತ್ತು ಜಾತ್ರೆ ಎಲ್ಲ ವೈಭವದಿಂದ ನಡೆದಿತ್ತು.
ಕರೆಕ್ಟ್.
ಸಂಜೆ ಆರು ಏಳು ಗಂಟೆ ಆಗಿತ್ತು ರೀ.
ಹ್ಞೂ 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 ಹ್ಞೂ
ಇವು ಶರೀರ ಬಂದ್ ಮಾಡಿದ್ರಿ.
ಕರೆಕ್ಟ್. ಹ್ಞೂ ರೀ.
ದಂಧೆ ಹಾಕಿದ್ ಅಂತೇಳಿ.
ಹ್ಞೂ ರೀ ಹ್ಞೂ ರೀ.
ಅವಾಗ ಶಂಕರಪ್ಪಜ್ಜರ್ನ ಹೋಗಿ ಒಂದಿಷ್ಟು ಮಂದಿ ಕೇಳಿದ್ರಿ, ಸರಿ ಬೇಕು ನಮಗಂದ್ರಿ.
ಹ್ಞೂ ರೀ.
ಸರಿ ಬೇಕಂದಾಗ ಅವ್ರು ಏನಂದ್ರಿ, ಹಂಗಾರೆ ಸರಿಪಜ್ಜನ ಬಚ್ಚಲ ಐತಲ್ಲ ಒಳಗೆ ಜಳಕ ಮಾಡಿಸಿದ ನೀರಿನಾಗ ಇಷ್ಟಟ್ಟೆ ಎರಡು ಬಾಟ್ಲಿ ನಾವು ತೊಗೊಂಬರ್ರಿ ಅಂತ ಕರ್ಸಿದ್ರಿ ಶಂಕರಪ್ಪಜ್ಜರು.
ಹಾಂ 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 ಹ್ಞೂ ರೀ.
ಕರೆಸಿ ಒಂದು ಗ್ಲಾಸ್ ನೀರಿಗೆ ಒಂದ ಹನಿ ನೀರು ಸರಿ ಹಾಕ್ಯಾರ್ರಿ.
ಹ್ಞೂ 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 ಹ್ಞೂ
ಎಲ್ಲ ಪರಿಸಿ ಕೂಡಿದ್ದಕ್ಕೆಲ್ಲ ಸರಿ ಆಗೈತ್ರಿ ಅದು.
ಓಹೋ
ಅವ್ರು ಎಲ್ಲಿ ಕುಡಿದು ಮಕ್ಕೊಂಡಿದ್ರು ಅಲ್ಲೇ ಮಕ್ಕೊಂಡಾರ ನೋಡ್ರಿ ಸರ್, ಎಂತ ಪಾವಡ ಇದು.
ಓ ಹೋ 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 ಹೋ
ಆಮೇಲೆ ಆ ಗುಡಿ ಕಳಸ ಇಟ್ಟವ್ರು ಅವ್ರೇ ಸರ್.
ಓ ಹೋ ಹೋ ಹೋ
ಸರಿಪಜ್ಜನ ಗುಡಿಗೆ ಯಾರು ಮತ್ತು ಸನ್ಯಾಸಿಗಳ ಇಡ್ಬೇಕಲ್ರಿ ಅದನ್ನ.
ಹ್ಞೂ ಹೌದು ಹೌದು ಹೌದು.
ಬ್ರಹ್ಮಚಾರಿ ಇದ್ದರು ಇಡ್ಬೇಕು.
Correct correct correct.
ಆ ಕಡಿವನಪ್ಪರ ಗುಡಿ ಕಳಸ ನಮ್ಮ ಗುರುಗಳೇ ಇಟ್ಟಾರ್ರಿ ಶಂಕರಪ್ಪಜ್ಜವ್ರು.
ಹಾಂ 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 ಓ ಹೋ ಈಗ ಗುರುಗಳ ನೀವು ಅಂದಾಜು ಈಗ ಎಷ್ಟು ಸಾಹಿತ್ಯ ಮಾಡಿರಿ?
ಸರ್ ಅವು ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆತ್ರಿ ನಾ ಸಾಹಿತ್ಯ ಬರಾಕತ್ತೆ.
Correct correct.
ಯಾರ್ಯಾರಿಗೆ ಏನು ಬೇಕು ಅವನ್ನೆಲ್ಲ ಬರ್ಬರ್ದು ಕೊಟ್ಬಿಟ್ಟನ್ರಿ.
ಹ್ಞೂ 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 ಹ್ಞೂ
ಒಂದು ಸಾವಿರನ ಆಗ್ಬೋದು, ಹನ್ನೆರಡು ನೂರನ ಆಗ್ಬೋದು ರೀ.
Correct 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 correct. ಹಾಂ
ಅದನ್ನ ಬುಕ್ ಮಾಡಿಸ್ಬೇಕು ಅನ್ನೋದು ತಲೆ ಆಗೈತ್ರಿ.
ಓ ಹೋ ಹೋ
ಈ ನಮ್ಮ ಶಂಕರಪ್ಪಜ್ಜರ್ ಹೆಂಗೆ ಬುಕ್ ಮಾಡ್ಸ್ಯಾರ, ಅವ್ರ ಹೆಸರು ಹಾಕಿ ಅವ್ರ ಶಿಷ್ಯ ಅಂತ ಒಂದಿರಲಿ, ಉಳಿಲಿ ಅಂತ ವಿಚಾರ ಐತ್ರಿ ಸರ.
ಹ್ಞೂ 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 ಅಂದ್ರೆ ಮುಂದಿನ ಪೀಳಿಗೆಗೆ ಉಳಿಲಿದೆ. ಹಾಂ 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 ಕರೆಕ್ಟ್ ಕರೆಕ್ಟ್, ಒಳ್ಳೇದು ಒಳ್ಳೇದು. ಯಾಕಂದ್ರೆ ಈಗ ನಿಮ್ಮಂಥ ಗುರುಗಳಿಂದನೇ ಮುಂದಿನ ಯಾರಿಗೆ ಅದೊಂದು ಏನಾರ ಆಕೈತಿ, ಉಳಿತೈತಿ.
ಹ್ಞೂ ರೀ, ಪೀಳಿಗೆ ಆಕೈತ್ರಿ, ಉಳಿತೈತ್ರಿ ಅಂತ ಬರ್ದೇನ್ರಿ.
ಹ್ಞೂ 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 Correct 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 correct.
ಹ್ಞೂ
ಈಗ ಶಂಕರಪ್ಪಜ್ಜರ ಹಾಡು ಈಗ ನಿಮ್ಗೆ ಹೆಂಗೆ ಅವರು ಬರೆದು ಕೊಡ್ತಿದ್ರು ಅಥವಾ ಹೇಳ್ತಿದ್ರು?
ಹ್ಞೂ ರೀ. ಚೀಟಿನ ತೊಂಬತ್ತು ಕೊಡೋರಿ ಸರ್ ಅವ್ರು.
ಹಾಂ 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 ಹಾಂ
ಇಷ್ಟು ಪದ ನೋಡಪ್ಪ ಇವು ಅಂತ ಒಂದು ಚಾಲ್ ಬ್ಯಾರ್ಸಿ ಹೇಳವ್ರಿ.
ಹ್ಞೂ ಹಾಂ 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 ಹೋ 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 ಹೋ
ಚೀಲದಾಗ ಇಟ್ಕೊಂಡ್ಬರ್ತಿದ್ರಿ. ಕೊಟ್ಟು ಐದು ಆರು ಪದ ಕೊಟ್ಟು ಒಂದು ಹತ್ತು ದಿನ ಹದಿನೈದು ದಿನ ಇದ್ದು ಹೇಳಿಕೊಟ್ಟು ಹೋಗಿದ್ರಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವಾಗೇನು ಇವು ಟೇಪು ಯಾವ ಇದ್ದಿದ್ದಿಲ್ಲ ಸರ.
ಹ್ಞೂ ಯಾ ಇದ್ದಿದ್ದಿಲ್ಲ ಬಿಡ್ರಿ ಅವಾಗ. ಹೌದು ಹೌದು.
ಅವ್ರಿಗೊಮ್ಮೆ ಹೇಳಿದ್ರಂದ್ರೆ ನಾವು ಹಿಡ್ಕೋಬೇಕ್ರಿ ಅವಾಗ.
ಹ್ಞೂ ಓ ಹೋ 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 ಭಾಳ ಕಷ್ಟ ಅವಾಗ.
ಹ್ಞೂ, ಭಾಳ ಕಷ್ಟ ರೀ.
ಈಗೆಲ್ಲ ಕಲಿದೇನು ಭಾಳ ಇದಲ್ರಿ, ಯಾಕಂದ್ರೆ ಮೊಬೈಲ್ ಗಿಬೈಲ್ ಅವೆಲ್ಲ ಬಂದಾವ, ಸಾಕಷ್ಟು ನೋಡಿ ಕಲಿಬೋದ.
ಈಜಿ ಐತ್ರಿ ಈಗ. ಹ್ಞೂ,
ಅವಾಗ ಕಲಿದನ್ನ ಭಾಳ ಕಷ್ಟ.
ಬಂದು ಹೇಳಿ ಹೋಗಿದ್ರಿ, ತಿಂಗ್ಳಾಂಗಟ್ಲೆ ಇದ್ದು ಹೇಳಿ ಕಲಿಸಿ ಹೋಗಿದ್ರು.
ಹ್ಞೂ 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 ಆಮೇಲೆ ಅಕ್ಷರ ಜ್ಞಾನನೂ ಕ ಸಾಲಿ ಪಾಲಿ ಕಲಿ ಕಲ್ತಿಲ್ಲ ಅಂದ್ರೆ ಅಕ್ಷರ ಜ್ಞಾನನೂ ಕಡಿಮೆ ಅವಾಗ.
ಹ್ಞೂ ರೀ,
ಅವಾಗಿನ ಟೈಮ್ನಾಗ ಏನು ಕ ಕಲ್ತಿರಲ್ಲ ಅದು ಭಾಳ ಗ್ರೇಟ್.
ಹ್ಞೂ ಹ್ಞೂ ರೀ.
ಹ್ಞೂ
ಏನು ರೀ ಮತ್ತು ಈಗ ಬೇರೆ ಪದಗಳು ತಿಳಿಯಂಗಿಲ್ಲ ರೀ ನನಗೆ.
ಹಾಂ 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 ಹಾಂ
ಶಂಕರಪ್ಪ ಅಜ್ಜಾರ್ ಬರ್ದಿದ್ದ ಹಳಿಗನ್ನಡ ಏನದಾವಲ್ರಿ, ಅವನು ಒಂದು ಅಕ್ಷರ ಬಿಡ್ದಂಗನು ಹಾಡ್ತೇನೆ ರೀ.
ಓ ಹೋ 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 ಹಾಂ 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 ಹಾಂ. ಆಮೇಲೆ ಈಗ ಗುರುಗಳ ನೀವು ರೆಕಾರ್ಡಿಂಗ್ ಅದು ಏನೋ ಮಾಡಿರುವ ಏನ?
ಮಾಡೇವ್ರಿ ಸರ.
ಹ್ಞೂ ಹ್ಞೂ ಹ್ಞೂ
ಅವಾಗ ರೀಲಿನೂ ಇದ್ವು ರೀ, ರೀಲ್ ಕ್ಯಾಸೆಟ್ ಇದ್ವು ರೀ.
ಕರೆಕ್ಟ್, ರೀಲ್ ಕ್ಯಾಸೆಟ್. ಹಾಂ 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 ಓ ಹೋ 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 ಹೋ
ಬೆಂಗಳೂರಾಗ ಹೋಗಿ ಮಾಡಿ ಬಂದೇವ್ರಿ. ಒಂಬತ್ತು ಸಿರಟಿ ಫಕೀರ್ ಸ್ವಾಮಿ ಪದ ಸಾಹಿತ್ಯ ಬರೆದು ಹಾಡೇನ್ರಿ.
ಹ್ಞೂ ರೀ, Correct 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 correct.
ಇನ್ನು ಹನ್ನೊಂದು ಪದ ಹೆಬ್ಬಳ್ಳಿ ನಮ್ಮ ಶಂಕರಪ್ಪ ಗುರುಗಳವ ಬರೆದು ಹಾಡಿ ಕ್ಯಾಸೆಟ್ ಮಾಡೇನ್ರಿ ಮಾಡೇನ್ರಿ.
ಹೋ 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 ಮಾಡಿರಿ ಅವಾಗ? ಹಾಂ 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 ಹಾಂ
ಅವು ಅದನ್ನು ಅದಾವ್ರಿ ಈಗ ಇದ್ರಾಗ ಸಿಗ್ತಾವ್ರಿ ಸರ್.
ಹ್ಞೂ ಸಿಗ್ತಾವ ಒಟ್ಟು? ಹಾಂ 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 ಅಡ್ಡಿಲ್ಲ.
ಹ್ಞೂ ಹ್ಞೂ
ಈಗ ಮುಂದೆ ಮತ್ತೇನಾರ ಮಾಡ್ಬೇಕಂತ ಆಸೆ ಆಯಿತು ಅಥವಾ?
ಮಾಡ್ಬೇಕ್ರಿ. ಮತ್ತು ನಮ್ಮ ಶಿಷ್ಯರನ್ನ ಬೆಳೆಸ್ಬೇಕನ್ನೋ ಅನ್ನೋದೈತ್ರಿ.
ಹ್ಞೂ ಬೆಳೆಸ್ಬೇಕ. ಒಳ್ಳೇದು ಒಳ್ಳೆ.
ನನಗೆ ನಾನ ಹಾಡ್ಬೇಕನ್ನೋದಿಲ್ರಿ, ನಮ್ಮ ಶಿಷ್ಯರನ್ನ ಬೆಳೆಸ್ಬೇಕು,
ಹಾಂ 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 ಗುರುಗಳ ಕಡೆಯಿಂದ ಏನು ವಿದ್ಯೆ ತೊಗೊಂಡೇವಿ ಅದನ್ನು ಹಂಚ್ಬೇಕು.
ಅದನ್ನ ಹಂಚ್ಬೇಕು.
Correct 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 correct
ನಾ ಹಾಡೋದು ಬೇಡಪ್ಪ, ಅವರ ಹಾಡ್ಲಿ ಅಂತನ್ರಿ ನಾನು. ನಮ್ಮ ಶಿಷ್ಯರ ಹಾಡ್ಲಿ, ಬೆಳೆಸ್ಬೇಕು ಅಂತ ವಿಚಾರ ಐತ್ರಿ.
correct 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 ಒಳ್ಳೇದು ಒಳ್ಳೇದು ಒಳ್ಳೇದು. Correct correct correct.
ಕುಬ್ಯಾಳ ಅನ್ನೋದು ಒಂದು ಹೆಸರು ಉಳಿಬೇಕು ಉಳಿಬೇಕು ಅನ್ನೋದು ಇಷ್ಟ ರೀ.
ಉಳಿಬೇಕು. ಹಾಂ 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 ಗು ನೀವು ಮಾಡಿದ್ರಿ ಅಂದ್ರೆ ಅದು ಗುರುಗಳಿಗೆ ಒಂದು ಏನೋ ಮುಟ್ತದೆ, ಯಾಕಂದ್ರೆ ಅದನ್ನು ಅಲ್ಲೇ ಅಳ ಅಳ ಅಳಕಬಾರ್ದ್ರ.
ಮುಡ್ತೈತಿ, ಅಳಕಿಸ್ಬಾರ್ದ್ರಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಶಂಕರಪ್ಪ ಅಜ್ಜರ ಶಿಷ್ಯಪ್ಪ ಇವ ಅನ್ನೋದು ಹೆಬ್ಬಳ್ಳಿದವ್ರು ಉಳ್ಸ್ಯಾರ್ರಿ, ಅವ್ರ ಗುರುಗಳದು ನಾವು ಉಳಿಸ್ಬೇಕಂತೇಳಿ ಒಂದು ಆಸೆ ಐತ್ರಿ ನಮ್ಗೆ.
ಹಾಂ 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 ಉಳಿಬೇಕು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಉಳಿಸ್ಬೇಕು. ಕರೆಕ್ಟ್ ಕರೆಕ್ಟ್. ಅದು ಆಕತ್ರಿ, ಅದು ಭಗವಂತನ ಆಶೀರ್ವಾದ ಐತಿ, ಅದಕ್ಕೆ ಆಕತಿ ಆಕತಿ ಆಕತಿ.
ಹೌದ್ರಿ, ಎಲ್ಲಿ ಐತೆ ಹೇಳ್ರಿ,
ಗುರುಗಳ ನಮ್ಮ ಇವ್ರು ಬಂದ್ರೆ ತಡ್ರಿ, ಇಲ್ಲಿ ಶೆರೆವಾಡ ಅಂದಾನಿ ಅವ್ರು ಬಂದ್ರೆ ಅವ್ರನ್ನೂ ಸ್ವಲ್ಪ ಮಾತಾಡ್ಸೋಣ ಅಂತೇಳಿ.
ಬರ್ರಿ. ನಮಸ್ಕಾರ.
ನಮಸ್ಕಾರ. ಹಾಂ ನಮಸ್ಕಾರ ಗುರುಗಳ.
ನಮಸ್ಕಾರ ಅಂದಾನಿಯವ್ರ. ನಮಸ್ಕಾರ ನಮಸ್ಕಾರ. ಈಗ ಅಂದಾನಿಯವ್ರ, ಗುರುಗಳು ಕೂಡ ನಿಮ್ದು ಒಡನಾಟ ಎಷ್ಟು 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 ವರ್ಷದಿಂದ ಐತ್ರಿ?
ಗುರುಗಳ ಕೂಡ್ರಿ ಒಂದು ಒಂದು ಆರು ಏಳು ವರ್ಷ ಆತ್ರಿ.
ಹ್ಞೂ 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 ಹ್ಞೂ
ನಮ್ಮೂರಿಗೆ ಬರಾಕತ್ತ ಒಂದು ಇಪ್ಪತ್ತೈದು ವರ್ಷ ಆತ್ರಿ ಅವ್ರು.
ಹೋ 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 ಹೋ
ನಮ್ಮ ಸಿದ್ದಿಂಗ್ ಗುರುಗಳಿಗೆ ಕಲಿಸ್ತಿದ್ರಿ ಅವ್ರು.
ಹ್ಞೂ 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 ಹಾಂ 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 ಬರಾಬರಿ.
ಅವಾಗ ನಾವು ಸಣ್ಣಾರಿದ್ವಿ ರೀ, ನಾವು ಭಜನೆ ಹಾಡ್ತಿದ್ವಿ ರೀ.
ಹ್ಞೂ ಹ್ಞೂ
ಗುರುಗಳ ಬಗ್ಗೆ ನಮ್ಗೆ ಗೌರವ ಭಾಳ್ರಿ.
Correct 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 correct.
ಬೆಳ ಗುರುಗಳು ನಮ್ಮ ಮೂರು ಹೆಸರು ತಂದಾರ್ರಿ.
ಹ್ಞೂ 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 ಹ್ಞೂ
ಹೊಳ್ಳಿ ಇನ್ನೊಂದು ಏನ್ರಿ ಅಂದ್ರೆ ಗುರುಗಳ ಕಡೆ ಒಟ್ಟ ಅಹಂಕಾರ ಅನ್ನೋದಿಲ್ರಿ.
Correct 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 correct.
ಯಾರ ಬರಲಿ ಇವತ್ತು ಯಾರ ಕೇಳ್ರಿ ಸಾಹಿತ್ಯ ಕೊಡ್ತಾರ.
ಹ್ಞೂ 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 ಹ್ಞೂ
ನಾವು ಎಲ್ಲ ನಾವು ಸಣ್ಣ ಹುಡುಗರು ಇದಾವ ಅಂದ್ರಿ ನಮ್ಗೆ ಭಾಳ ಗೌರವ ಕೊಡ್ತಾರೆ. ನಮ್ಮ ಶೆರವಾಡ ಅಂದ್ರೆ ಭಾಳ ಅಭಿಮಾನ ಐತ್ರಿ ಅವ್ರಿಗೆ.
ಕರೆಕ್ಟ್ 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 ಕರೆಕ್ಟ್. ಹ್ಞೂ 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 ಹ್ಞೂ
ಇವತ್ತು ಕುಂತ್ರಿ ಫೋನ್ ಹಚ್ಚಿದ್ರೆ ಸಾಕ್ರಿ, ಇಂಥ ಪದ ಬೇಕು ನಮ್ಗೆ, ಇಂಥ ಗುರುಗಳು ಇಂಥ ಸಾಹಿತ್ಯ ಬೇಕಂದ್ರಿ ಅವ್ರು ರಾತ್ರಿ ಆದ್ರೂ ಕುಂತು ನಮ್ಗೆ ಪದ ಪದ ಬರೆದು ಕೊಟ್ಟಾರ್ರಿ ಅವ್ರು.
ಹ್ಞೂ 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 ಬರ್ ಬರೆದು ಕೊಟ್ಟಾರ. ಓಕೆ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಬರೆದು ಕೊಟ್ಟಾರ. ರಾತ್ರಿ ಯಾರೋ ಶವ ಆಗೈತೆ ಅಂದ್ರೆ ತೀರ್ಕೊಂಡ್ರು ಬರ್ರಿ ಗುರುಗಳು ಅಂದ್ರೆ ಸಾಕ್ರಿ, ನಮ್ಗಿಂತ ಮೊದಲ ಇನ್ನೂ ಅವರು ಇರೋರ್ರಿ ಅಲ್ಲಿ.
ಹ್ಞೂ ಬಂದಾರ. ಹೋ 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 ಹಂಗಾರೆ ಶೆರೆವಾಡಕ್ಕೆ ಅವ್ರದ್ದು ಸೇವಾ ಭಾಳ ಐತೆ.
ಭಾಳ ರೀ ಭಾಳ ಅವ್ರ ಮ್ಯಾಲೆ ಗೌರವನೂ ಭಾಳ ಐತ್ರಿ ಶೆರವಾಡದ್ದು.
ಹ್ಞೂ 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 ಭಾಳ ಐತೆ. Correct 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 correct. ಹಾಂ ಅಂದಾನೆವ್ರ, ಈಗ ಗುರುಗಳ ಸಾಹಿತ್ಯ ಮಾತ್ರ ನಮಗೆಲ್ಲ ಭಾಳ ಸಖತ್ ಹಿಡಿಸಿದ್ವ.
ಹಾಂ ಹೇಳ್ರಿ ಸರ್. ಹ್ಞೂ
ಅವರು ಯಾವಾರ ಒಂದು ನೆನಪ ಅದಾವ ನಿಮ್ಗೆ?
ಹಾಂ ಅದಾವ್ರಿ ಸರ, ಭಾಳ ಬರ್ದಾರ್ರಿ ಅವ್ರ. ಅವ್ನು ಹೇಳ್ಕೊಂತ ಹೋದ್ರೆ ಭಾಳ ಅದಾವ್ರಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹೇಳಿ ಹೇಳ್ರಲ್ಲ.
ಆ ಒಂದು ಚುಟ್ಗಿ ಹಂಗೆ ಒಂದು ಇದು ಹೇಳ್ತಾನೆ ನೋಡ್ರಿ.
ಹಾಂ,
ನನ್ನ ಹೃದಯದ ಅರಮನಿ ಒಳಗ ಕೊಟ್ಟಿದ್ಯ ನಿನಗ ಜಾಗ, ನನ್ನ ಮನಸ್ಸಿನ ಅರಮನಿ ಒಳಗ ಕೊಟ್ಟಿದ್ಯ ನಿನಗ ಜಾಗ, ಮನಸ್ಸಿನ ಅರಮನಿ ಗ್ವಾಡಿ ಒಡದ ಹೋದೆಲ್ಲ ಹುಡುಗಿ ಹೊರಗ, ಮನಸರ ಹೆಂಗ ಬಂತ ನಿನಗ ಮೋಸ ಮಾಡಿ ಹೋದೀಗ, ಮನಸರ ಹೆಂಗ ಬಂತ ನಿನಗ ಮೋಸ ಮಾಡಿದಿನಿ ನನಗ.
ಇವೆಲ್ಲ ಗುರುಗಳ ಬಗ್ಗೆ ನಾವು ಏನು ಬಾಯಿ ಬಿಟ್ಟು ಹೇಳುವಂಥದ್ದು ಏನು ಉಳಿದಿಲ್ಲ ರೀ. ಯಾಕಂದ್ರೆ ಈ ಸಾಹಿತ್ಯದೊಳಗೆ ಅಂಥ ತಾಕತ್ತೈತೆ.
ಹ್ಞೂ
ಇದು ಗುರುಗಳ ಮಾಡಿದ್ದು ಹೌದಲ್ರಿ?
ಹೌದೌದು. ಯಾ ಗುರುಗಳ ಬರ್ತಿದ್ರಿ.
ಹೌದೌದು. ಸಾಹಿತ್ಯದೊಳಗೆ ಎಂಥ ತಾಕತ್ತೈತೆ ಅಂದ್ರೆ ಕೇಳಿದವ್ರಿಗೆ ಗೊತ್ತಾಕೈತೆ, ಅದು ಏನು ಹೇಳೋದು ಏನು ಉಳಿದಿಲ್ಲ ಅದ್ರಾಗ.
ಹೌದೌದು,
ಇಂಥವೆಲ್ಲ ಒಟ್ಟು ಸಾಕಷ್ಟು ಮಾಡ್ಯಾರ ಮಾಡ್ಯಾರ.
ಭಾಳ ಮಾಡ್ಯಾರಿ, ಭಾಳ ಮಾಡ್ಯಾರ
ಹ್ಞೂ ಹ್ಞೂ
ಮಾಡ್ಯಾರ್ರಿ, ಭಾಳ ಮಾಡ್ಯಾರ. ಅವ್ರ ತಾವ ಕ್ಯಾಸೆಟ್ ಮಾಡ್ಬೇಕನ್ನಾರಲ್ಲ, ಶಿಷ್ಯಾರನ್ನ ಬೆಳೆಸಾರ್ರಿ.
ಹಾಂ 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 correct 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 correct.
ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ, ಬೇಕಾದ ಕರಿ ಬರ್ತಾರ್ರಿ.
ಹ್ಞೂ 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 ಹ್ಞೂ
ಯಾವ್ದ ದುಡ್ಡಿಗೂ ಆದ್ರೂ ಆಸೆ ಮಾಡ್ತಾರಲ್ಲ, ಎದಕ್ಕೂ ಆಸೆ ಮಾಡಿಲ್ಲ, ಬರ್ತಾರ, ತಾವ ಖರ್ಚು ಮಾಡಿದ್ರು ಮಾಡಿ ಹೊಕ್ಕಾರ್ರಿ.
ಹ್ಞೂ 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 ಹ್ಞೂ
ಇನ್ನು ಆಸೆ ಮಾಡಿಲ್ಲ ದುಡ್ಡಿಗೆ, ಅದಕ್ಕೆ ಇದಕ್ಕೆ ಮಾಡಿಲ್ಲ. ಅವ್ರಿಗೆ ಏನ್ರಪ್ಪ ಅಂದ್ರೆ ಒಂದು ಭಜನಾ ಸಾಹಿತ್ಯ ಬೆಳಿಬೇಕು ಎಲ್ಲಾರು.
ಹ್ಞೂ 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 ಬೆಳಿಬೇಕು. ಹೌದು ಹೌದು ಹೌದು.
ಯಾರು ಕೇಳಿದ್ರು ಕೊಡ್ತಾರೆ, ಅವರ ಶಿಷ್ಯರು ಇವರ ಶಿಷ್ಯರು ಅನ್ನಂಗಿಲ್ರಿ ಅವ್ರು.
ಹ್ಞೂ correct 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 correct.
ಬೇಕಾದ್ರೆ ಕೇಳ್ರಿ, ಅವ್ರಿಗೆ ಸಾಹಿತ್ಯ ಕೊಡ್ತಾರ.
ಹ್ಞೂ ಓ ಹೋ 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 ಕರೆಕ್ಟ್ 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 ಕರೆಕ್ಟ್.
ಅಂಥ ಗುಣ ಐತ್ರಿ. ಗುರುಗಳ ಮೊನ್ನೆ ಒಂದು ಸಾಹಿತ್ಯ ಬರ್ದಿಲ್ರಿ, ಅದೊಂದು ಇಟ್ಟು ಹಾಡು ಹೇಳಿದ್ರೆ ನಾವು ಒಟ್ಟು ಕೇಳ್ತೀವ್ರಿ.
ಹಾಂ ಹಾಂ ಹಾಂ
ತವರಿನ ಹೆಸರ ಬರೋ ಚಾನಾಗ.
ಹಾಂ ಹ್ಞೂ ರೀ, ಅದನ್ನ ಅದನ್ನ ಹೇಳ್ರಿ.
ಸುಖ ದುಃಖಗಳು ಬಂದ ಕಾಡ್ತಾವ ಹೆಣ್ಣಿನ ಜೀವಕ್ಕ, ಕೊಟ್ಟ ಮನೆಯಾಗ ಹಾಲುಂಡ ತವರಿನ ಹೆಸರ ತರಬೇಕ, ಕೊಟ್ಟ ಮನೆಯಾಗ ಹಾಲುಂಡ ತವರಿನ ಹೆಸರ ತರಬೇಕ.
ಉದಯಕ್ಕ ಎದ್ದು ಬಾಗಿಲ ತೆರೆದು ಅಂಗಳ ಕಸ ಗುಡಿಸಬೇಕ. ಉದಯಕ್ಕ ಎದ್ದು ಬಾಗಿಲ ತೆರೆದು ಅಂಗಳ ಕಸ ಗುಡಿಸಬೇಕ. ಅಂಗಳಕ್ಕ ನೀರ ಹೊಡೆದ ರಂಗೋಲಿ ಹಾಕಿ ಬಾಗಿಲ ಶೃಂಗಾರ ಮಾಡಬೇಕ. ಅತ್ತಿ ಮಾವರ ಸೇವೆ ಮಾಡಿ ಪತಿ ಪಾದ ಪೂಜೆ ಮಾಡಿ ಒಲಿ ಹೊತ್ತಿಸಬೇಕ. ಅರುಂಧತಿ ಅನಸೂಯ ಸೀತಾ ದ್ರೌಪದಿ ಬಾಳಿದಂಗ ಬಾಳಬೇಕ. ಅರುಂಧತಿ ಅನಸೂಯ ಸೀತಾ ದ್ರೌಪದಿ ಬಾಳಿದಂಗ ಬಾಳಬೇಕ. ಇಂದ
ಏನು ಅದ್ಭುತ ರೀ ಇವ.
ಇಂಥವು ಸಾಕಷ್ಟು ಅದಾವ್ರಿ ಗುರುಗಳ.
ಹೌದು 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 ಹೌದು. ಈಗ ಊಟ ಮಾಡಿದ್ರೆ ಹೊಟ್ಟೆ ತುಂಬತೈತಿ, ಇಂಥ ಹಾಡು ಕೇಳಿದ್ರೆ ನಮಗೆಲ್ಲ ನೆತ್ತಿ ತುಂಬದಂಗೆ ಆಗಿಬಿಡ್ತೈತಿ.
ಹೌದು.
ಎಲ್ಲರಿಗೂ ನಮಸ್ಕಾರ. ನಾನು ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಕುಬಿಹಾಳ ಗ್ರಾಮದ ಸಹದೇವ ಮಾಸ್ತರ. ಕಣ್ಣಿನೊಳಗ ಶುರುವಾದ ಪ್ರೀತಿ ಸಾಹಿತ್ಯವನ್ನು ಬರೆದವರು ನಾವ. ಏನೋ ನಮ್ಮ ಹೆಬ್ಬಳ್ಳಿ ಶಂಕರಪ್ಪಜ್ಜರ ಆಶೀರ್ವಾದದಿಂದ ಆ ಸಾಹಿತ್ಯವನ್ನು ಬರೆದಿದ್ದೇನೆ. ಈಗೆಲ್ಲರೂ ಏನು ಪ್ರೀತಿಯಿಂದ ನೋಡಿ ಆನಂದಿಸಾಕತ್ತೀರಿ. ಎಲ್ಲರಿಗೆ ನನ್ನ ಅನಂತ ಕೋಟಿ ಪ್ರಣಾಮಗಳು.
ಎಲ್ಲರಿಗೂ ನಮಸ್ಕಾರ. ಈ ಕಣ್ಣಿನೊಳಗ ಶುರುವಾದ ಪ್ರೀತಿ ಅಂತಕ್ಕಂಥ ಹಾಡು ಈ ನಮ್ಮ ಹನುಮಂತು ಅವರು ಬಿಗ್ ಬಾಸ್ನೊಳಗೆ ಏನು ಹಾಡ್ಯಾರ, ಅದರ ಸಾಹಿತ್ಯದ ಮೂಲ ಸಾಹಿತ್ಯಗಾರ ಮತ್ತು ನಮ್ಮ ಅದನ್ನು ಹಾಡನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತ ನಮ್ಮ ಕುಬಿಹಾಳ ಗ್ರಾಮದ ಹಿರಿಯ ಭಜನಾ ಕಲಾವಿದರು ನಮ್ಮ ಸಹದೇವ ಮಾಸ್ತರ್ ಅವರ ಮೇಲೆ ಎಲ್ಲರೂ ಆಶೀರ್ವಾದ ಇರಲಿ ಅಂತ ನಾನು ಮತ್ತೊಮ್ಮೆ ಎಲ್ಲ ಕಲಾಭಿಮಾನಿಗಳಲ್ಲಿ ಕೇಳ್ಕೊಳ್ತೇನೆ. ಇಲ್ಲಿವರೆಗೂ ನಮ್ಮ ಜೋಡಿಯ ಸಂದರ್ಶನವನ್ನು ಮಾಡಿರ್ತಕ್ಕಂಥ ನಮ್ಮ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಕುಬಿಹಾಳ ಗ್ರಾಮದ ಸಹದೇವ್ ಮಾಸ್ತರ್ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.